ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಎಡೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಅಡೂರ್ ಬಳಿ ಇರುವಂತಹ ಹಾರ್ನಳ್ಳಿ ಅನ್ನುವಂತಹ ಗ್ರಾಮದಲ್ಲಿದ್ದೇವೆ. ಈ ಒಂದು ಪುಟ್ಟ ಗ್ರಾಮದ ಅತಿ ದೊಡ್ಡ ವ್ಯಕ್ತಿಯ ಭೇಟಿಗಾಗಿ ನಾವಿವತ್ತು ಬಂದಿದ್ದೇವೆ. ಕೃಷಿ ಜೀವನದಲ್ಲಿ ಯಶಸ್ಸಿನ ಪಾತ್ರ ವಹಿಸಿದಂತಹ ನಾರಿ ಲೋಕಪ್ಪರವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಕೇವಲ ಕೃಷಿ ಒಂದೇ ಕ್ಷೇತ್ರವಲ್ಲದೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಜನರ ಬಳಿ ಇರುವಂತಹ ಪ್ರೀತಿ ವಿಶ್ವಾಸ ಗಳಿಸಿದಂತಹ ನಾರಿ ಲೋಕಪ್ಪರವರು ಕೃಷಿ ಜೀವನವನ್ನು ಹೇಗೆ ಆಯ್ಕೆ ಮಾಡಿಕೊಂಡಿದ್ದಾರೆ, ಯಾವ ತರದಲ್ಲಿ ಕೃಷಿ ಜೀವನದಲ್ಲಿ ಯಶಸ್ಸು ಗಳಿಸ್ತಾ ಇದ್ದಾರೆ ಅನ್ನೋ ಅನ್ನೋ ಪ್ರಶ್ನೆಗೆ ಅವರು ನಿಮ್ಮ ಜೊತೆಗೆ ಸೇರ್ಕೋಬೇಕು. ನಾನು ಈ ಸಂದರ್ಭದಲ್ಲಿ ಮುಕ್ತ ಮನಸ್ಸಿನಿಂದ ಆಹ್ವಾನ ನೀಡ್ತಾ ಇದ್ದೇನೆ. ನಾರಿ ಲೋಕಪ್ಪರವರು ನಮ್ಮ ಜೊತೆಗೆ ಬಂದು ಸೇರಿ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ.
ನಾರಿ ಲೋಕಪ್ಪರವರೇ, ನಾನು ನಿಮ್ ಪರಿಚಯ ನನ್ನ ಮುಖಾಂತರ ಮಾಡ್ಕೊಂಡೆ. ಒಂದ್ ವೇಳೆ ನಾ ಹೇಳ್ದೆ ನಿಮ್ ಪರಿಚಯ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಯಾವ ತರ ಮಾಡ್ಕೊಳಕ್ ಇಷ್ಟಪಡ್ತೀರಿ?
ನಾನು ಎಡಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಡೂರು ಗ್ರಾಮದ ಮಜ್ರೆ ಹಾರ್ನಳ್ಳಿ ಹಾರ್ನಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದು, ನನ್ನ ಹೆಸರು ನಾರಿ ಲೋಕಪ್ಪ ಅಂತ ನಾ ಕರಿತಾ ಇರೋದು. ನಾವು ಕೃಷಿ ಕುಟುಂಬದಲ್ಲಿ ಬಂದಿದ್ದೀವಿ. ನಾವು ಐದು ಜನ ಅಣ್ಣ ತಮ್ಮಂದಿರು, ತಂದೆ ತಾಯಿ ಇದ್ರು. ತಂದೆ ತೀರ್ಕೊಂಡು ಒಂದು ವರ್ಷದ ಆಯಿತು. ಈಗ ನಾವು ಕೃಷಿಯನ್ನು ಅವಲಂಬಿಸಿಕೊಂಡು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ.
ಲೋಕಪ್ಪರವರೇ, ಕೃಷಿ ಜೀವನ ಆಯ್ಕೆ ಮಾಡಿ ಎಷ್ಟು ವರ್ಷ ಆಯ್ತು ಅಂತ ನನ್ನ ಮೊದಲ ಪ್ರಶ್ನೆ ನಿಮಗೆ.
ಹ್ಮ್ ಹ್ಮ್ ಅಂದ್ರೆ ನಮ್ಮ ಕೃಷಿ ಜೀವನ ಅಂದ್ರೆ ನಮ್ಮ ಅಜ್ಜ ಅಜ್ಜಂದಿರ ಕಾಲದಿಂದನೂ ಕೃಷಿ ಜೀವನ ಮಾಡ್ಕೊಂಡು ಬಂದಿದ್ದೀವಿ.
ನೀವು ಹೊಸದಾಗಿ ಏನ್ ತಗೊಂಡಿದ್ದಲ್ಲ,
ಹೊಸದಾಗಿ ತಗೊಂಡಿಲ್ಲ, ನಮ್ಮ ಅಜ್ಜರ ಕಾಲದಲ್ಲಿ ಕೃಷಿಕರೇ.
ಹುಟ್ಟು ಕೃಷಿಕರೇ.
ನಮ್ಮ ಅಜ್ಜರಿಂದ ನಮ್ಮ ತಂದೆಯವರು ಕೃಷಿ ಜೀವನ ಮಾಡ್ಕೊಂಡು ಬಂದಾರೆ. ನಮ್ಮ ತಂದೆಯವರು ಎಡಳ್ಳಿ ಗ್ರಾಮ ಪಂಚಾಯತಿ ಮಂಡಲ ಇದು ಮಂಡಲ ಪಂಚಾಯತಿ ಸದಸ್ಯರಾಗಿದ್ರು.
ಹಾ ಹಾ ರಾಜಕೀಯವಾಗಿ ನಿಮ್ ತಂದೆ ಒಂದು ಹೆಜ್ಜೆ ಇಟ್ಟಿದ್ರಿಂದ ನೀವು ರಾಜಕೀಯವಾಗಿ ನಡೀತಾ ಇದ್ದೀರಿ.
ಅದರ ನಂತರ ನಾವು ರಾಜಕೀಯವಾಗಿ ಅಲ್ಲಿಂದ ನಾವು ಅವ್ರ ನಂತರ ನಾವು ರಾಜಕೀಯವಾಗಿ ನಾವು ಈಗಲೂ ರಾಜಕೀಯವಾಗಿ ಇದ್ದೀವಿ.
ಹಾ
ಈಗ ನಾವು ಐದು ಜನ ಅಣ್ಣ ತಮ್ಮಂದಿರು, ಒಬ್ಬಳು ತಂಗಿ, ತಂಗಿನ ಮದುವೆ ಮಾಡಿ ಕೊಟ್ಟಿದ್ದೀವಿ. ಈಗ ನಾವು ಐದು ಜನನು ಕೃಷಿ ಚಟುವಟಿಕೆಯಲ್ಲಿ ಅವಲಂಬಿಸಿಕೊಂಡು ಬಂದಿದ್ದೀವಿ.
ಎಷ್ಟು ಜನ ಅಣ್ಣ ತಮ್ಮ ನೀವು?
ನಾವು ಐದು ಜನ ಅಣ್ಣ ತಮ್ಮಂದಿರು.
ಐದ್ ಜನರು ಕೃಷಿನೇ.
ಹಾ, ಕೃಷಿನೇ ಅಂದ್ರೆ ಎರಡು ಜನ ಬಿಸ್ನೆಸ್ ಮಾಡ್ತಿದ್ದಾರೆ, ಅಂದ್ರೆ ಕೃಷಿನೂ ಮಾಡ್ತಿದ್ದಾರೆ
ಐದ್ ಜನರಲ್ಲಿ ಎರಡು ಜನ ವ್ಯವಹಾರಿಕವಾಗಿ ಕೃಷಿ ಮಾಡ್ತಾ ಇದ್ದಾರೆ, ಇನ್ ಮೂರ್ ಜನ ಕೃಷಿ ಮಾತ್ರ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ ಮಾಡ್ಕೊಂಡು ನಾವು ಇಲ್ಲಿ ಊರಲ್ಲಿದ್ದೀವಿ,
ಆ ಮೂರಲ್ಲಿ ಒಬ್ರು ರಾಜಕೀಯ ಕೃಷಿ ಮಾಡ್ತಾ ಇದ್ದಾರೆ.
ರಾಜಕೀಯದಲ್ಲಿದ್ದೀವಿ. ಹೌದೌದೌದು. ನಮ್ಗೆ ರಾಜಕೀಯವಾಗಿರ್ಲಿಕ್ಕೂ ನಮ್ಮ ಅಣ್ಣ ತಮ್ಮ ಅಣ್ಣ ಅಲ್ಲ ನಮ್ಮ ತಮ್ಮನ್ ತಮ್ಮಂದಿರು ನಮ್ಮ ತಂದೆಯವರು ನಮ್ಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಊರಿನ ಗ್ರಾಮಸ್ಥರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಕೃಷಿ ನಿಮ್ಮ ಪಿತ್ರಾರ್ಜಿತ ಸ್ವತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದು ಹೌದು, ನಮ್ಮ ಪಿತ್ರಾರ್ಜಿತ ಸ್ವತ್ತು ಕೃಷಿ
ಈ ಜಮೀನ್ ನಿಮ್ ತಂದೆ ಅಜ್ಜನ್ ಕಾಲದಿಂದ ಬಂದಿದೆ.
ಅಜ್ಜನ ಕಾಲದಿಂದ ಬಂದಿರೋದು. ಈಗ ಅದನ್ನ ಅಜ್ಜರು ಯಾವ ರೀತಿ ನಾವು ಕೃಷಿಯನ್ನ ಅವಲಂಬಿಸ್ಕೊಂಡು ಬಂದಿದ್ರು, ನಾವು ಈಗ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ನನ್ನ ಪ್ರಶ್ನೆ ನಿಮಗೆ, ಕೃಷಿ ಆಸಕ್ತಿ ಜಾಸ್ತಿನೋ ರಾಜಕೀಯ ಆಸಕ್ತಿ ಜಾಸ್ತಿನೋ ಅಂತ ಕೇಳಿದ್ರೆ ನಿಮ್ಮ ಈ ಎರಡು ಕ್ಷೇತ್ರದಲ್ಲಿ ಒಂದು ಆಯ್ಕೆ ಮಾಡ್ಕೊಂಡ್ರೆ ಯಾವ್ದು?
ಹ್ಮ್ ಹ್ಮ್ ಅಂದ್ರೆ ನನಗೆ ಎರಡು ಸರಿಸಮಾನವಾಗಿ ಹೋಗ್ತಿದೆ, ಕೃಷಿ ಮತ್ತೆ ರಾಜಕೀಯವಾಗಿ. ಇವತ್ತು ರಾಜಕೀಯವಾಗಿ ಅಂದ್ರೆ ನನಗೆ ಜನ ಎಲ್ಲಿ ಹೋದ್ರು ನನಗೊಂದು ಮನ್ನಣೆ ಕೊಡ್ತಾರೆ. ಎಲ್ಲ ವಿಜ ಯಾವುದೇ ವಿಚಾರ ಇರಬಹುದು, ನನಗೊಂದು ಗೌರವ ಕೊಡ್ತಿದ್ದಾರೆ. ಆದ್ರೆ
ನಾನು ಕೃಷಿ ಆರಂಭಿತ ಪ್ರಶ್ನೆ ಕೇಳ್ಬೇಕಂತ ಮಾಡಿದ್ದೆ.
ಹ್ಮ್
ಆರಂಭಿಕವಾಗಿ ರಾಜಕೀಯನೇ ನೀವು ಪ್ರಾರಂಭ ಹೇಳಿದಾಗ ನನ್ನ ಮೊಟ್ಟ ಮೊದಲ ಪ್ರಶ್ನೆ, ರಾಜಕೀಯದಲ್ಲಿ ನಿಮ್ಮ ಸಾಧನೆ ಎಲ್ ಏನ್ ಎಲ್ಲಿವರೆಗೆ ತಲುಪಿದ್ದೀರಿ?
ಹ್ಮ್ ಹ್ಮ್ ನಾನು
ನಿಮ್ಮ ಪರಿಚಯ ಏನು ರಾಜಕೀಯದಲ್ಲಿ? ನಿಮ್ಮ ಪರಿಚಯ ಏನು?
ಅಲ್ಲ, ರಾಜಕೀಯ ನಮ್ಮ ಪರಿಚಯ ಏನಂದ್ರೆ, ನಾನು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯನಾಗಿ ಇಲ್ಲಿ ತನಕನೂ ಇದ್ದೀನಿ. ನಾನು ತೊಂಬತ್ತೇಳನೇ ಇಸ್ವಿಯಲ್ಲಿ ರಾಜಕಾರಣದಲ್ಲಿ ಇಂಟು ನನಗೀಗ ಹೆಚ್ಚು ಕಡಿಮೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ಅನುಭವ ರಾಜಕೀಯದ್ದು,
ಎಷ್ಟು ವರ್ಷದ ಅನುಭವ? ಇಪ್ಪತ್ತಾರು ವರ್ಷದ ಸುದೀರ್ಘ ಅನುಭವ. ನಿಮ್ ವಯಸ್ಸೆಷ್ಟು ಕೇಳ್ಬೋದಾ?
ಸುದೀರ್ಘ ಅನುಭವ. ನನಗೆ ಐವ ವಯಸ್ಸು ಐವತ್ನಾಲ್ಕು ವರ್ಷ ಆಗಿದೆ.
ಐವತ್ನಾಲ್ಕು ವರ್ಷ, ಅರ್ಧ ಜೀವನ ರಾಜಕೀಯದಲ್ಲಿ ಕಳೆದಿದ್ದೀರಿ.
ಹ್ಮ್ ಕಳೆದು ಕಳೆದಿದ್ದೀವಿ. ಹೌದೌದು. ಹ್ಮ್ ರಾಜಕೀಯದಲ್ಲಿ ಬಂದಿದ್ವಿ. ಮತ್ತೆ ಅದ್ರ ಅದ್ರ ಜೊತೆಗೆ ನಾವು ಕೃಷಿನೂ ಅಷ್ಟೇ, ನಾವು ರಾಜಕೀಯಕ್ಕಿಂತ ಒಂದು ಪಾಯಿಂಟ್ ಕೃಷಿನೂ ನಾವು ಮುಂದದ್ವಿ ಮಾಡ್ಕೊಂಡು ಬರ್ತಿದ್ವಿ.
ಮೆಂಬರ. ಈಗ ನೀವು ರಾಜಕೀಯ ಅಂತ ಬಂದಿದ್ರಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ರಿ.
ಹ್ಮ್
ಮೊಟ್ಟ ಮೊದಲ ಗ್ರಾಮ ಪಂಚಾಯತಿ ಪ್ರವೇಶ ಯಾವ ಇಸ್ವಿಗೆ ಆಯ್ತು ನಿಮ್ದು?
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆಯಿತು. ತೊಂಬತ್ತೇಳು ಫೆಬ್ರವರಿಲಿ
ಇಪ್ಪತ್ತೈದು ವರ್ಷದ ಹಿಂದೆ.
ಹಿಂದೆ ಹಿಂದೆ
ಈಗೊಂದು ಕುತೂಹಲಕಾರಿ ಪ್ರಶ್ನೆ, ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದ ಹಿಂದಿನ ಗ್ರಾಮ ಪಂಚಾಯತಿಗೂ ಇತ್ತೀಚಿನ ದಿನಮಾನಗಳಲ್ಲಿರುವ ಈ ವರ್ಷ ನೀವು ಹಾಲಿ ಮೆಂಬರ, ಈ ವರ್ಷನೂ ಗೆದ್ದಿದ್ದೀರಿ.
ಹ್ಮ್ ಹ್ಮ್ ಈಗ ಹಾಲಿ ಸದ ಪಂಚಾಯತಿ ಉಪ ಗೆದ್ದಿದ್ದೀವಿ. ಉಪ ಹಾಲಿ ಉಪಾಧ್ಯಕ್ಷರಿದ್ದೀನಿ ಪಂಚಾಯತಿ
ಓಹೋ, ಗ್ರಾಮ ಪಂಚಾಯತಿ ಎಡೆಹಳ್ಳಿ ಭಾಗದ ಉಪಾಧ್ಯಕ್ಷರಾಗಿದ್ದೀರಿ ನೀವು.
ಭಾಗದ ಉಪಾಧ್ಯಕ್ಷ ಆಗಿದ್ದೀವಿ. ಹೌದು.
ಆ ದೇವ್ರು ನಿಮಗೆ ಅಧ್ಯಕ್ಷರು ಮಾಡ್ಲಿ ಅಂತ ಹೇಳಿ ನಾವು ಆಸೆ ಮಾಡ್ತಿದ್ದೀವಿ.
ಹ್ಮ್ ಹಾ
ಆ ನಾನು ಏನ್ ಹೇಳ್ತಾ ಇದ್ದೀನಿ, ಈ ಒಂದು ಇಪ್ಪತ್ತೈದು ವರ್ಷದ ರಾಜಕೀಯದ ಗ್ರಾಮ ಪಂಚಾಯತಿಗೂ ಇವಾಗಿನ ಗ್ರಾಮ ಪಂಚಾಯತಿಗೆ ಏನು ವ್ಯತ್ಯಾಸ ಇದೆ?
ಹ್ಮ್ ನಾನು ರಾಜಕೀಯವಾಗಿ ಫಸ್ಟ್ ಪ್ರಥಮವಾಗಿ ಬರ್ಲಿಕ್ಕೆ ಕಾರಣ ಏನಂದ್ರೆ, ಒಬ್ಬ ನನ್ನ ರಾಜಕೀಯವಾಗಿ ಗುರುತಿಸೋರು ಒಬ್ಬ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಡಳ್ಳಿ ಗ್ರಾಮ ಪಂಚಾಯ ಯಡಳ್ಳಿ ವ್ಯಾಪ್ತಿಯ ಅರುಣ್ ಪ್ರಸಾದ್ ಅಂತ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅದು ಅದ್ರ ಜೊತೆಗೆ ಗಣೇಶ್ ಸಾಬ್ರು ಇದ್ರು.
ಹ್ಮ್
ನನಗೆ ಅವರು, ನಾನು ಸಣ್ಣ ಹುಡುಗ ಅವಾಗ ತೊಂಬ ತೊಂಬತ್ತೇಳನೇ ಇಸ್ವಿಲಿ, ನನಗೆ ಅವರು ಎರಡು ಜನನು ಪ್ರೇರಿತವಾಗಿ ನನಗೆ ಅಷ್ಟು ಇದು ಹುಮ್ಮಸ್ ಕೊಟ್ಟಿದ್ರು ರಾಜಕೀಯವಾಗಿ. ಈ ರಾಜಕೀಯಕ್ಕೆ ಬರ್ಲಿಕ್ಕೆ ಕಾರಣನೇ ನನಗೆ ಅರುಣ್ ಪ್ರಸಾದ್ ಅವರು.
ಹ್ಮ್
ಹ್ಮ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅರುಣ್ ಪ್ರಸಾದ್ ಅವರು ನನಗೆ ರಾಜಕೀಯ ಬರೋದು. ಆವಾಗ ಕಾಗೋಡು ತಿಮ್ಮಪ್ಪನವ್ರ ಜೊತೆಗೆ ನಾನು ರಾಜಕೀಯವಾಗಿ ಮತ್ತೆ ಅರುಣ್ ಪ್ರಸಾದ್ ಜೊತೆ ರಾಜಕೀಯವಾಗಿ ಇಲ್ಲಿ ತನಕ ಅವರ ಹಾದಿಯಲ್ಲೇ ನಾನು ಅವರ ಒಂದು ನೇಚರ್ಲೇ ನಾನು ರಾಜಕೀಯವಾಗಿ ಇಲ್ಲಿ ತನಕ ಬಂದಿದ್ದೀನಿ.
ತತ್ವ ಸಿದ್ಧಾಂತ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀರಿ.
ತತ್ವ ತತ್ವ ಅವರ ತತ್ವ ಸಿದ್ಧಾಂತದಲ್ಲಿ ಅಳವಡಿಸ್ಕೊಂಡು ಹೋಗ್ತಿದ್ದೀವಿ.
ಗ್ರಾಮ ಪಂಚಾಯತಿಯ ವ್ಯತ್ಯಾಸ ಏನಂತ ಕೇಳಿದೆ ನನ್ನ ಪ್ರಶ್ನೆ.
ಗ್ರಾಮ ಪಂಚಾಯತಿ ವ್ಯತ್ಯಾಸ ಅಂದ್ರೆ ಆವಾಗ ಆವಾಗಿನ ಒಂದು ಜನರೇಷನ್ಗೂ ಈಗಿನ ಒಂದು ಜನರೇಷನ್ಗೂ ಬಹಳ ವ್ಯತ್ಯಾಸ ಇದೆ. ಯಾಕಂದ್ರೆ ಆವಾಗ ಜನ ಅಷ್ಟೊಂದು ತಿಳುವಳಿಕೆ ಕಡಿಮೆ ಇತ್ತು ರಾಜಕೀಯವಾಗಿ.
ಹ್ಮ್
ಈಗ ಪ್ರತಿಯೊಬ್ಬರು ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲರೂ ಅನುಭವ ಪಟ್ಟ ಅನುಭವ ಇದೆ. ಆದ್ರೆ ನಾವು ಈಗ ಏನೇ ಒಂದು ಇದು ಮಾಡೋದಾದ್ರೂ ಪ್ರತಿಯೊಂದು ನಾವು ಒಂದು ಕೆಲಸ ಕಾರ್ಯ ಮಾಡೋದಾದ್ರು ನಾವು ಯಾವುದೇ ಮಾಡೋದಾದ್ರೂ ಒಂದು ಜನರಿಗೆ ಕರೆಕ್ಟಾಗಿ ಮನದಟ್ಟಿಗೆ ಮುಟ್ಟ ಅಂತ ಒಂದು ಕೆಲಸ ಮಾಡಬೇಕಾಗುತ್ತೆ.
ಈ ಸೌಲಭ್ಯಗಳು, ಸರ್ಕಾರದಿಂದ ಬಂದಂತ ಸೌಲಭ್ಯಗಳು ಇಪ್ಪತ್ತೈದು ವರ್ಷದ ಹಿಂದೆ ಗ್ರಾಮ ಪಂಚಾಯತಿಗೆ ಯಾವ ತರ ಇತ್ತು, ಇವಾಗ ಯಾವ ತರ ಇದೆ?
ಹ್ಮ್ ಹ್ಮ್ ಅಂದ್ರೆ ಆವಾಗ ಇಪ್ಪತ್ತೈದು ವರ್ಷದ ಹಿಂದೆ ಆವಾಗ ಏನಂದ್ರೆ ಅಂದ್ರೆ ಅಲ್ಪ ಮಟ್ಟದಲ್ಲಿ ಬರ್ತಿದೆ ಸೌಲಭ್ಯ. ಈಗ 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 ಬರ್ತಿದೆ. ಈಗಲೂ ಈಗ ಏನಾಗುತ್ತೆ ಅಂದ್ರೆ ಈಗ ಬಂದ್ರು ಈಗ ಆವಾಗಿನ ಜನರೇಷನ್ ಈಗಲಿಕ್ಕೂ ಆವಾಗ ಜನಸಂಖ್ಯೆ ಕಡಿಮೆ ಇತ್ತು, ಈಗ ಜನಸಂಖ್ಯೆ ಜಾಸ್ತಿ ಇದೆ. ಅಂದ್ರೆ ಆವಾಗಿನ ಮಟ್ಟಕ್ಕೂ ಈಗಿನ ಮಟ್ಟಕ್ಕೂ ಸೇ ಇದು ಮಾಡಿ ವ್ಯತ್ಯಾಸ ಏನು ಬೇ ಹೆಚ್ಚಿಗೆ ಏನಿಲ್ಲ, ಎರಡು ಸರಿ ಸಮಾನವಾಗೇ ಇದೆ.
ಬಹಳ ಜನ ಹೇಳ್ತಾರೆ ರಾಜಕೀಯ ವಲಯದಲ್ಲಿ ಎಂ ಎಲ್ ಎ ಎಲೆಕ್ಷನ್ ಬೇಕಾದ್ರೂ ಗೆಲ್ಬೋದು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಗೆಲ್ಲ ಅಷ್ಟು ಕಷ್ಟ ಇದೆ ಅಂತಾರೆ.
ಹ್ಮ್ ಅದು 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 ಸತ್ ಅದು ನೀವು ಹೇಳೋ ಸತ್ಯ ಇದೆ.
ಇದು ನಿಮ್ಮ ಅನಿಸಿಕೆ ಏನು?
ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಂದ್ರೆ ಅದು ಬಹಳ ಇಕ್ಕಟ್ಟಿನ ಒಂದು ಸಂಗತಿ ಅನ್ಬೋದು. ಯಾಕಂದ್ರೆ ನಾವು ಜ ಪ್ರತಿಯೊಬ್ಬರ ಹತ್ರ ಹೋಗಿ ನಮ್ಮ ಮನದಟ್ಟು ಮಾಡಿ ಅವ್ರ ಹತ್ರ ನಮ್ಮ ಮತ ಕೇಳಿ ನಾವು ಗೆಲ್ಬೇಕಾಗುತ್ತೆ. ಎಮ್ ಎಲ್ ಎ ಎಲೆಕ್ಷನ್ ಒಂದು ಭಾಗದಲ್ಲಿ ಹೋದ್ರು ಒಂದು ಭಾಗದಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ಗೆಲ್ಬೋದು. ಅಂದ್ರೆ ಗ್ರಾಮ ಪಂಚಾಯತಿ ಗೆಲ್ಲೋದು ಭಾರಿ ಕಷ್ಟ. ಅಂದ್ರೆ ಅಷ್ಟೇ ಜನ ನಾವು ಈಗ ನಾನು ಇವಾಗ ನಾಲ್ಕನೇ ಪೀರಿಯಡಲ್ಲಿ ನಾನು ಮೆಂಬರ್ ಆಗಿರೋದು.
ಹ್ಮ್
ನಾಲ್ಕು ಪೀರಿಯಡಲ್ಲಿ ಮೆಂಬರ್ ಆಗ್ಬೇಕು ಅಂದ್ರೆ ಜನರ ಹತ್ರ ಅಷ್ಟೇ ವಿಶ್ವಾಸದಲ್ಲಿ ಅವ್ರಿಗೆ ನಾವು ಕೆಲಸ ಮಾಡ್ಕೊಡಿದ್ರು ಆಗ್ಲಿ ಅವ್ರಿಗೆ ತೊಂದರೆ ಕೊಡಬಾರ್ದು, ಅದು ನಮ್ಮ ಒಂದು ಗುಣ.
ಗ್ರಾಮ ಪಂಚಾಯತಿಯಲ್ಲಿ ಗೆದ್ದವರು ಬಹಳ ದುಡ್ಡು ಮಾಡ್ತಾರೆ ಅಂತ ಹೇಳ್ತಾರೆ, ನೀವೆಷ್ಟು ದುಡ್ಡು ಮಾಡಿದ್ದೀರಿ?
ಇಲ್ಲ, ಅದು ಸುಳ್ಳದು. ಅದು ಅದು ಯಾಕೆ ನಾ ಹೇಳ್ತೇನೆ ಅಂದ್ರೆ ಗ್ರಾಮ ಪಂಚಾಯತಿಲಿ ದುಡ್ಡು ಮಾಡೋಕೆ ಇರ್ಬೋದು, ಕೆಲವು ಮಾಡ್ಬೋದು. ಅಂದ್ರೆ ಯಾವ ತರ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅದು ನನ್ನ ಜೀವನದಲ್ಲಂತ ನಾನು ಒಂದು ಸಿಂಗಲ್ ಕಾಫಿ ಸಮೇತನೂ ನಾನು ಜನರ ಹತ್ರ ಕೊಡ್ತವಲ್ಲ. ನಾನು ಅವರಿಗೆ ಕೆಲಸ ಮಾಡಿ ನಾನು ಇಲ್ಲಿ ತನಕನೂ ಬಂದ
ಯಾರ ಹತ್ರನೂ ಒಂದ್ ರೂಪಾಯಿ ಬಯಸದೆ ಕೆಲಸ ಮಾಡಿದ ವ್ಯಕ್ತಿ ಅಂದ್ರೆ ನಾರಿ ಲೋಕಪ್ಪ ಅಂತ ಹೇಳ್ಬೋದಾ?
ಬಯಸಕ್ಕೆ. ಹೌದು, ಹೇಳ್ಬೋದು ಹೇಳ್ಬೋದು ಕಂಠಕೋಶವಾಗಿ ಹೇಳ್ಬೋದು. ನಾನು ಈ ಎದೆ ನಾನು ಹೇಳ್ ಹೇಳ್ತೇನೆ ಅಷ್ಟೊಂದು ನನಗೆ ಒಂದು ಶಕ್ತಿ ಇದೆ.
ಎದೆ ಮುಟ್ಟಿ ಹೇಳೋ ಇದಿದೆ. ಹ್ಮ್ ಲಂಚ ಗಿಂಚ ಆಮಿಷ ಏನು ಪಡೆದಿಲ್ಲ.
ಲಂಚ ಗಿಂಚ ಏನು ಏನು ಪಡೆದಿಲ್ಲ, ಏನು ಪಡೆದಿಲ್ಲ. ಇವತ್ತು ಯಾರೇ ಯಾರು ಕೇಳಿದ್ರು ನೀವು ಬೇಕಾದ್ರೆ ನನ್ನ ವ್ಯಾಪ್ತಿಯಲ್ಲಿ ಯಾರು ಕೇಳಿ ಲೋಕಪ್ಪ ನಾನು ಲಂಚ ಕೊಟ್ಟು ಕೆಲಸ ಮಾಡಿದ ಅಂದ್ಬಿಟ್ರೆ ನಾನು ಅವತ್ತೇ ರಾಜಕೀಯ ನಿವೃತ್ತಿ ಹೊಂದ್ಬಿಡ್ತೀನಿ.
ಈ ರಾಜಕೀಯವಾಗಿ ಆ ಮುಂದ್ ಬರಕ್ಕೆ ಹಣಕಾಸು ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ
ಈ ಹಣಕಾಸಿನ ಹೊಂದಿಕೆ ಮಾಡಕ್ಕೆ ಬ್ಯಾಕ್ ಗ್ರೌಂಡ್ ಏನಾದ್ರು ಬೇಕು.
ಹ್ಮ್ ಇಲ್ಲ, ಅದೊಂದು ಹೇಳಬೇಕಾದ ಈ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಮತದಾರರು ನನಗೆ ನಾಲ್ಕು ಸರಿ ನಾನು ಎಲೆಕ್ಷನ್ ನಿಂತಾಗ ನನಗೆ ಮತದಾರರೇ ನನಗೆ ಪಾಂಪ್ಲೆಟ್ಸ್ ಮಾಡಿಕೊಟ್ಟು ನನ್ನನ್ನು ಗೆಲ್ಲಿಸಿ ಆರಿಸಿ ಕಳಿಸಿದ್ದಾರೆ.
ನಿಮ್ಮ ಹಿನ್ನೆಲೆ ಏನು?
ನನ್ನ ನನ್ನ ಕ್ಷೇತ್ರದಲ್ಲಿ ಓಟ್ ಇಲ್ಲದಿದ್ರ ಸಮೇತ ನಾನು ಬೇರೆ ಕ್ಷೇತ್ರಕ್ಕೆ ನಿಂತರ ಸಮೇತ ನನ್ನ ಗೆಲ್ಲಿಸಿ ಆರಿಸಿ ಕಳಿಸಿದ್ದಾರೆ.
ಆ ಮತದಾರರಿಗೆ ತಾವೇನ್ ಮಾಡಿದ್ದೀರಿ?
ನನಗೆ ಅವರಿಗೆ ಅಕ್ಕ ಅವ್ರಿಗೆ ಕೆಲಸ ಮಾಡಿಕೊಡಕ್ಕಾದ್ರು ಅವರಲ್ಲಿ ಅಭಿಮಾನದಿಂದ ನಾನು ಇವತ್ತು ವರ್ತನೆ ಮಾಡ್ಕೊಂಡು ಬಂದಿದ್ದೇನೆ, ವಿಶ್ವಾಸ ಉಳಿಸ್ಕೊಂಡು ಬಂದಿದ್ದೇನೆ ಅವ್ರ ಹತ್ರ.
ವಿಶ್ವಾಸ ಉಳಿಸ್ಕೊಂಡಿದ್ದೀರಿ. ಹಾ ಹಾ ಈಗ ರಾಜಕೀಯವಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಆದ್ರ ಮೇಲೆ ಈ ಮನೆ ಎಲ್ಲ ಕೊಡ್ಬೇಕಾಗತ್ತೆ, ಈ ತರ ನಿರ್ವಹಣೆ ಮಾಡ್ಬೇಕಾಗತ್ತೆ, ಅದು ಎಷ್ಟು ಕಷ್ಟ?
ಹ್ಮ್ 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 ಹೌದು, ಅದು ತುಂಬಾನೇ ಕಷ್ಟ. ಅಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ ಎಲ್ಲರನ್ನು ಕ್ರೋಢೀಕರಿಸಿ ಅದರಲ್ಲಿ ಯಾರು ಬಡ ಬಡವರು ಇರ್ತಾರೆ ಅಂಥವ್ರಿಗೆ ನಾವು ಆಯ್ಕೆ ಮಾಡಿ ನಾವು ಒಂದು ಎಲ್ಲರ ಮುಖಾಂತರ ನಾವು ಆಯ್ಕೆ ಮಾಡ್ತೀವಿ. ನಾನು ಏಕವ್ಯಕ್ತಿಯಾಗಿ ನಾನು ಏಕಪಕ್ಷ ನಾನು ಆಯ್ಕೆ ಮಾಡೋದಿಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ ಐದು ವರ್ಷ ಕಳಿಯೋದು ಬೆಂಕಿ ಮೇಲೆ ನಡೆದಂಗೆ ಅಂತಾರೆ, ಏನ್ ಇದಕ್ಕೆ ಹೇಳ್ತೀರಿ?
ಹೌದು ಹೌದು, ಅದು ಬೆಂಕಿ ಮೇಲೆ ನಡೆದಂಗೆನೆ. ಆದ್ರೆ ಅದರಲ್ಲಿ ನಾವು ಹುಷಾರಿಂದ ಹೆಜ್ಜೆ ಇಡ್ಬೇಕಾಗುತ್ತೆ. ಏ ನನಗೇನೋ ಒಂದು ಅಧಿಕಾರ ಸಿಕ್ತು ಅಂತ ಜನರ ಮೇಲೆ ನಾವು ಇದು ಮಾಡಬಾರ್ದು. ಯಾವುದೇ ಆದ್ರೂ ನಾವು ವಿಶ್ವಾಸದಲ್ಲೇ ಹೋಗ್ಬೇಕು.
ನಾಲ್ಕು ಬಾರಿ ಚುನಾಯಿತರಾದ ನೀವು ಅಧ್ಯಕ್ಷರಾಗಿಲ್ಲ ಅಂತ ಹೇಳಿದ್ರಿ, ಯಾಕೆ?
ಹೌದು, ಅದು ಕೆಲವು ರಾಜಕೀಯ ಪ್ರೇರಿತದಿಂದ ಆಗಿಲ್ಲ, ಅದು ಕೆಲವು ಏನು ಮಾಡ್ಲಿಕ್ಕೆ ಆಗಲ್ಲ, ಅದು ಕೆಲವೊಂದು ರಾಜಕೀಯವಾಗಿ ಹಂಗೆ ಬಂದ್ಬಿಡುತ್ತೆ. ಹ್ಮ್ ಈ ಇತ್ತು, ಆಗ್ಬೇಕು ಅಂತಾನು ನಾನು ನಾಮಿನೇಷನ್ ಅಪ್ಲಿಕೇಶನ್ ಹಾಕಿದ್ದೆ.
ಅಧ್ಯಕ್ಷರಾಗುವ ಆಸೆ ಆಕಾಂಕ್ಷೆ ಇದೆಯಾ?
ಆದ್ರೂ ಏನ್ ಮಾಡ್ಲಿಕ್ಕೆ, ಒಂದು ನನ್ನ ಜೊತೆಗೆ ಇದ್ದರೆ ಸ್ವಲ್ಪ ಮೋಸ ಮಾಡಿದ್ರು, ಅದಕ್ಕೆ ಏನು ಮಾಡ್ಲಿಕ್ಕಲ್ಲ. ರಾಜಕೀಯ ಅದು ಅದು ಯೋಗ ಅನ್ನೋದೊಂದು ಬೇಕು. ಅದಕ್ಕೆ
ಯಾವ ತರ ನೋವು ಕಾಡತ್ ನಿಮಗೆ?
ನೋವು ಕಾಡುತ್ತೆ, ಅದೇ ಅಂದ್ರೆ ಅದು ಹೇಳಿಕೆ ನಂಗೆ ಆಗೋದಿಲ್ಲ. ಹ್ಮ್ ಹಂಗಿರುತ್ತೆ,
ಕೆಲವೊಂದು ವಿಶ್ ವಿಚಾರ ಹೇಳ್ಕೊಳಕ್ ಕಷ್ಟ ಆಗತ್ತೆ.
ಕಷ್ಟ ಆಗಿರುತ್ತೆ. ಹೌದು,
ಮುಂದಿನ ದಿನಮಾನಗಳಲ್ಲಿ ಅಧ್ಯಕ್ಷರಾಗೋ ಬಯಕೆ ಇದೆಯಾ?
ಅಲ್ಲ ಇಲ್ಲ ಅಂದ್ರೆ ಅದು ಹೇಳಲಿಕ್ಕಾಗಲ್ಲ. ಈಗ ರಾ ನಮ್ಮಲ್ಲಿ ರಾಜಯೋಗ ಅನ್ನೋದೊಂದು ಹೇಳ್ತಾರೆ, ಅದಿತ್ತು ಅಂದ್ರೆ ಆಗ್ಬಾರ್ದು ಅನ್ನೋದೇನಿಲ್ಲ.
ಹ್ಮ್
ನಾನು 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 ಅಧ್ಯಕ್ಷರಾಗದೇ ಇದ್ರು ಅಧ್ಯಕ್ಷರಿಗಿಂತ ಹೆಚ್ಚಿಗೆ ಕೆಲಸ ಮಾಡಿ ನನ್ನ ವ್ಯಾಪ್ತಿ ನಾನು ತೋರಿಸಿದ್ದೀನಿ.
ಮುಂದಿನ ಬಾರಿ ಚುನಾವಣೆ ನಿಲ್ಲೋ ಆಸೆ ಆಕಾಂಕ್ಷೆ ಇದೆಯಾ? ಓ, ಅಧ್ಯಕ್ಷರಾಗಿ ಕೆಲಸ ಮಾಡಕ್ಕೆ ಅಧ್ಯಕ್ಷರಾಗೋದು, ನೀವು ಆಗದೆ ಮಾಡಿದಿರಿ ಅಂತಿದ್ದೀರಿ.
ಹ್ಮ್ ಆಗದೆ ನಾನು ಮಾಡಿ ಮಾಡಿದ್ದೀನಿ ನಾನು.
ಮುಂದಿನ ಬಾರಿ ಚುನಾವಣೆ ನಿಲ್ಲೋ ಆಸ ಆಸೆ ಆಕಾಂಕ್ಷೆ ಇದೆಯಾ?
ಅಲ್ಲಿ ಹೇಳಲಿಕ್ಕಾಗಲ್ಲ, ಸಂದರ್ಭ ಬಂದಾಗ ಜನ ಅಪೇಕ್ಷೆ ಪಟ್ಟರೆ ನಿಲ್ ನಿಲ್ಬೋದು, ವೈಯಕ್ತಿಕ ನಿಲುವು ಏನಿಲ್ಲ.
ವೈಯಕ್ತಿಕ ನಿಲುವು ಅಂತ ಏನಿಲ್ಲ, ಜನ ಆಸೆ ಆಕಾಂಕ್ಷೆ ಪಟ್ರೆ ಒತ್ತಡ ಹಾಕಿದ್ರೆ ಖಂಡಿತವಾಗಿ ನಿಲ್ತೀರಿ.
ಹಾ, ಖಂಡಿತವಾಗಿ ನಿಲ್ತೇನೆ.
ಈಗ ನೀವು ರಾಜಕೀಯವಾಗಿ ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರಿ,
ಯಾರಿಗ್ ನೆನ್ಸಕ್ ಇಷ್ಟಪಡ್ತೀರಿ?
ಈಗ ರಾಜಕೀಯವಾಗಿ ನಾ ಇಷ್ಟ ಏನ್ ಹೇಳ್ತೀನಂದ್ರೆ, ಈಗ ನಮ್ಮ ರಾಜಕೀಯವಾಗಿ ನಾನು ಬ ಹೋಗ್ಲಿಕ್ಕೆ ಕಾರಣ ನಮ್ಮ ಕುಟುಂಬ, ನಮ್ಮ ಕುಟುಂಬದ ನಮ್ಮ ಅಣ್ಣ ತಮ್ಮಂದಿರು ಮತ್ತು ನಮ್ಮ ತಂದೆ ತಾಯಿಯಂದಿರು. ಅಂದ್ರೆ ನಮ್ಮ ಅದು ಅದ್ರ ನಂತರ ನಮ್ಮ ಗ್ರಾಮಸ್ಥರು. ಇವತ್ತು ನಾನು ರಾಜಕೀಯವಾಗಿ ಬೆಳೀಲಿಕ್ಕೆ ನಮ್ಮ ಕುಟುಂಬ ಇಂಪಾರ್ಟೆಂಟು, ನಮ್ಮ ಅಣ್ಣ ತಮ್ಮಂದಿರು ಇಂಪಾರ್ಟೆಂಟು, ಅಂದ್ರೆ ನಮ್ಮ ಗ್ರಾಮಸ್ಥರು ಇಂಪಾರ್ಟೆಂಟು. ಅವ್ರನ್ನೆಲ್ಲ ಈ ಇಂಥ ಈ ಸಂದರ್ಭದಲ್ಲಿ ನಾನು ಎಷ್ಟು ಹೊಗಳಿದ್ರು ಸಾಕಾಗೋದಿಲ್ಲ, ಅವ್ರನ್ನೆಲ್ಲ ಈ ಸಂದರ್ಭದಲ್ಲಿ ಗೌರವಿಸ್ತೇನೆ.
ನಿಮ್ಮ ಗೆಲುವಿಗೆ ಮಹತ್ತರ ಪಾತ್ರ ವಹಿಸಿದಂತ ಕೆಲ ವ್ಯಕ್ತಿಗಳ ಹೆಸರು ಹೇಳ್ರಿ ಅಂದ್ರೆ ಯಾರು ಹೇಳಕ್ ಇಷ್ಟಪಡ್ತೀರಿ?
ನನ್ನ ರಾಜಕಾರಣದಲ್ಲ ನಮ್ಮ ಅರುಣ್ ಪ್ರಸಾದ್, ನನ್ನ ರಾಜಕೀಯವಾಗಿ ಮುಂದೆ ಬರ್ಲಿಕ್ಕೆ ಕಾರಣನೇ ಅರುಣ್ ಪ್ರಸಾದ್.
ಹ್ಮ್ ಹ್ಮ್
ಅದರ ನಂತರ ಕಾಗೋಡು ತಿಮ್ಮಪ್ಪನವರ ಜೊತೆಯಲ್ಲಿ ನಾವು ಬಂದರು.
ಹ್ಮ್
ಈಗ ಅದರ ನಂತರ ಕಾಗೋಡು ತಿಮ್ಮಪ್ಪನವರು ನಂತರ ನಾವು ಹಾಲಪ್ಪನವರು, ಹರತಾಳ್ ಹಾಲಪ್ಪನವರ ಜೊತೆಗೆ ರಾಜಕೀಯವಾಗಿ ಬೆಳ್ಕೊಂಡು ಬಂದಿದ್ದೀವಿ. ಆ, ಮತ್ತೆ ಅದ್ರ ಬಿಟ್ಟರೆ ಈಗ ಮತ್ತೆ ನಿನ್ನೆ ಮುಂದಿನ ಹೆಜ್ಜೆ ಏನಂತ ನೋಡ್ಬೇಕು ಈಗ.
ಕುತೂಹಲದಲ್ಲೇ ಇದೆ.
ಇದೆ ಇದೆ ಹಾ.
ಈಗ ನೀವು ಕೃಷಿ, ನಮ್ಮ ಆಸಕ್ತಿ ಇರೋ ಕೃಷಿ ಜೀವನ, ಕೃಷಿ ಜೀವನದಲ್ಲಿ ಎಷ್ಟು ಎಕರೆ ಜಮೀನಿದೆ ನಿಮಗೆ?
ಹ್ಮ್ ಕೃಷಿ ಜೀವನದಲ್ಲಿ ನಮ್ದು ಒಟ್ಟು ಕುಟುಂಬದಲ್ಲಿ ಎಂಟು ಎಕರೆ ಇತ್ತು. ನಾವು ಅಣ್ಣ ತಮ್ಮಂದಿರೆಲ್ಲ ಡಿವೈಡ್, ಐದು ಜನ ಡಿವೈಡ್ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಒಂದು ಎರಡು ಎರಡು ಎಕರೆ ಜಮೀನು ಬಂದಿದೆ.
ಏನೇನ್ ಬೆಳೆ ಬೆಳೀತಾ ಇದ್ದೀರಿ?
ಅದರಲ್ಲಿ ಅಡಿಕೆ ಇದೆ, ತೆಂಗು ಇದೆ, ಕಾಳು ಮೆಣಸಿದೆ, ಸ್ವಲ್ಪ ಬಾಳೆ ಇದೆ.
ಸಮಗ್ರ ಬೆಳೆ ಉಪಬೆಳೆಯಾಗಿ ಏನೇ ಆಯ್ಕೆ ಮಾಡಿದಿರಲ್ಲ, ಇದು ಉಪಬೆಳೆಯಾಗಿ ಬೆಳೆದ್ರೆ ಒಳ್ಳೇದು ಅಥವಾ ಬರೀ ಅಡಿಕೆ ಮಾತ್ರ ಮಾಡ್ಕೊಂಡು ಹೋದ್ರೆ ಒಳ್ಳೇದು?
ಹ್ಮ್ ಹೌದು. ಇಲ್ಲ, ಅಡಿಕೆ ಜೊತೆ ಉಪಬೆಳೆನೂ ಬೇಕಾಗುತ್ತೆ. ಭತ್ತ ಬೇಕಾಗುತ್ತೆ, ಭತ್ತ ಬೆಳಿತಾ ಇದೀವಿ. ಅದ್ರ ಜೊತೆಗೆ ಕಬ್ಬು ನಮ್ಮ ಮನೆ ಖರ್ಚಿಗೆ ಕಬ್ಬು ಹಾಕಿದೀವಿ.
ಎಷ್ಟು ಎಕರೆಯಲ್ಲಿ ಕಬ್ಬು ಹಾಕ್ತಾ ಇದ್ದೀರಿ?
ಕಬ್ಬಿಲ್ಲ, ಒಂದು ಕಾಲು ಎಕರೆ ಅಷ್ಟೇ, ಮತ್ತೆ ಜಾಸ್ತಿ ಹಾಕಿಲ್ಲ.
ಏನ್ ಮನೆ ಬಳಕೆಗೆ ಮಾತ್ರನಾ?
ಮನೆ ಬಳಕೆ ಮಾತ್ರ ಮಾಡಿದ್ವಿ ಕಬ್ಬು.
ಖರೀದಿ ಮಾಡಿ ತಿನ್ಬೋದಿತ್ತು, ಯಾಕೆ ಕಾಲು ಎಕರೆ ಹಾಕ್ತಾ ಇದ್ದೀರಿ?
ಇಲ್ಲ, ಖರೀದಿ ಮಾಡಿ ತಿನ್ಲಿಕ್ಕೆ ನಾವು ರೈತರು ಹಾಕೊಂಡು ಅದನ್ನ ಮಾಡಬಾರ್ದು. ನಾವು ರೈತರು ಹಾಕೊಂಡು ಬೆಳೆದು ತಿನ್ಬೇಕು. ನಾವು ಇನ್ನೊಬ್ರಿಗೆ ಮಾದರಿಯಾಗಿ ತೋರ್ಸ್ಬೇಕು ಅದನ್ನ.
ಓ, ಜಮೀನ್ ಇದೆ ಅಂತ ಹೇಳಿ ಹಾಳ್ ಬಿಡೋಕ್ಕಿಂತ ನಾವು ಬೆಳೆದ್ ತಿನ್ಬೇಕು ಅಂತ.
ಬೆಳೆದು ತಿನ್ಬೇಕು ಅಂತ ನಮ್ಮ ಉದ್ದೇಶ.
ತರಕಾರಿ ಬಹಳಷ್ಟು ರೈತರು ಬೆಳೆದ್ ತಿಂತಾರೆ ಅಂತಾರೆ, ನೀವೇನೇನ್ ಬೆಳೆದ್ ತಿಂತಾ ಇದ್ದೀರಿ?
ಇಲ್ಲ, ನಾವು ತರಕಾರಿ ಏನಂದ್ರೆ ಹಿಂದೆ ನಮ್ಮ ಅಜ್ಜ ಅಜ್ಜಂದಿರ ಕಾಲದಲ್ಲಿ ತರಕಾರಿನ ಮನೇಲಿ ಬೆಳಿತಿದ್ವಿ. ಈಗ ಮನೆಯಲ್ಲಿ ಬೆಳೆಯೋದಿಲ್ಲ, ನೀರಿದೆ, ಎಲ್ಲದೂ ಇದೆ. ಅಂದ್ರೆ ಏನಪ್ಪಾ ಅಂದ್ರೆ ಸ್ವಲ್ಪ ಮಂಗನ ಕಾಟಗಳು ಜಾಸ್ತಿ, ಮಂಗಂದು.
ನಾವೆಲ್ಲಿ ಹೋದ್ರು ಕೃಷಿಕರು ಒಂದೇ ಒಂದು ಆರೋಪ ಮಾಡೋದು ಮಂಗ.
ಹ್ಮ್ ಮಂಗ, ಹೌದೌದು.
ಏನಿದು ಮಂಗನ ಕಾಟ ಇಷ್ಟ ಆಗಕ್ ಕಾರಣ?
ಮಂಗನ ಅದೇನು ಗೊತ್ತಿಲ್ಲ, ಬೇರೆ ಕಡೆಯಿಂದ ಮಂಗನ ತಂದು ನಮ್ಮ ಕಡೆಗೆಲ್ಲ ಕೆಲವು ಬಿಡ್ತಾರೆ ಅಂತಾರೆ. ಬಿಡ್ಬೋದು, ಹೇಳಕ್ಕಾಗಲ್ಲ, ಅದು ಸತ್ಯನೇ ಇರ್ಬೋದು.
ಸತ್ಯನಾ ಇದು?
ಯಾಕಂದ್ರೆ ಮುಂಚೆ ಮಂಗ ಕಡಿಮೆ ಇತ್ತು, ಈಗ ಮಂಗ ಜಾಸ್ತಿ ಇದೆ. ಹಂಗಾಗಿ ಮಂಗನ ಕಾಟ ಒಂದು ಜಾಸ್ತಿ, ಹಂಗಾಗಿ ತರಕಾರಿ ಬೆಳಿಲಿಕ್ಕೆ ಆಗೋದಿಲ್ಲ.
ಕೊರಲ್ ಕೈಗೆ ಹೋಗಿದ್ವಿ, ಅಲ್ಲಿ ಅಣ್ಣಪ್ಪ ಚೌಡ ಮಡಿವಾಳ್ ಅವರು ಇದೇ ಆರೋಪ ಮಾಡಿದ್ರು, ಆ ಪೇಟೆಯಿಂದ ಮಂಗ ತಗೊಬಂದ್ ಹಳ್ಳಿಗ್ ಬಿಟ್ಟು ಹೋಗ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ಹಾ ಹೌದೌದು ಹೌದು.
ನೀವು ಆ ತರಾನೇ ಹೇಳ್ತಾ ಇದ್ರಿ, ಎಷ್ಟು ಸತ್ಯ ಅಂತ ಅನ್ಸತ್ತೆ?
ಇಲ್ಲ, ಇದು ಸತ್ಯನೇ ಇದು, ಅದ್ರ ಬಗ್ಗೆ ಸುಳ್ಳು ಆರೋಪನ ಮಾಡ್ತಿಲ್ಲ, ಇದು ಸತ್ಯನೇ ಬಿಡೋದು.
ಈ ತರ ಬಂದು ಹಳ್ಳಿಗ್ ಬಿಟ್ಟು ಹೋಗ್ಬಿಟ್ರೆ ರೈತರ ಪಾಡು ಏನಾಗ್ಬೇಕು?
ಹೌದು, ಅದು ನಮ್ಗೆ ಅವ್ರು ತಂದು ಬಿಟ್ಟೋಗೋದು ಗೊತ್ತಾಗೋದಿಲ್ಲ. ಆದ್ರೂ ಮಾ ಏನಂತ ಗೊತ್ತಿಲ್ಲ, ಮಂಗಂದ ಕಾಟ ಜಾಸ್ತಿ ಆಗಿದೆ. ಈ ಒಂದು ತರಕಾರಿ ಬೆಳಿಲಿಕ್ಕಾಗಲ್ಲ. ನಮ್ದು ತೆಂಗಿನ ಮರದ ಎಳ್ನೀರನ್ನ ಮಂಗ ಕುಡಿಯುತ್ತೆ, ಹೊಡೆದು ತಿನ್ನುತ್ತೆ.
ಹ್ಮ್
ಹಂಗಾಗಿ ನಮ್ಗೆ ಅದ್ರದ್ದೇ ಸ್ವಲ್ಪ ಕಾಟ ಜಾಸ್ತಿ ಆಗಿದೆ.
ಮಂಗನಿಂದ ತುಂಬಾ ಹಾನಿ ಆಗ್ತಾ ಇದೆ.
ಹೌದು ಹೌದು, ಹಾ ಹಾನಿ ಆಗ್ತಾ ಇದೆ.
ಕೃಷಿ ಜೀವನದಲ್ಲಿ ಆಧುನಿಕ ಮತ್ತು ವೈಜ್ಞಾನಿಕ ಕೃಷಿ ಅಂತ ಇದೆ, ಮತ್ತೊಂದು ಹಳೆ ಪದ್ಧತಿ ಕೃಷಿ ಅಂತ ಇದೆ.
ಹ್ಮ್ ಹ್ಮ್
ನಿಮ್ಮ ಲೆಕ್ಕಾಚಾರದಲ್ಲಿ ಈ ಹಳೆ ಪದ್ಧತಿ ಕೃಷಿ ಉತ್ತಮನೋ ಅಥವಾ ವೈಜ್ಞಾನಿಕವಾಗಿ ಆಧುನಿಕ ಕೃಷಿ ಬಳಕೆ ಮಾಡಿದ್ರೆ ಒಳ್ಳೇದ?
ಅದು ಹಳೆ ಪದ್ಧತಿ ನೂರಕ್ಕೆ ನೂರು ಒಳ್ಳೇದು. ಯಾಕಂದ್ರೆ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು ಅದು. ಮತ್ತೆ ಎಲ್ಲ ದೃಷ್ಟಿಯಿಂದನೂ ಹಳೆ ಪದ್ಧತಿ ಕೃಷಿ ಭಾರಿ ಒಳ್ಳೇದು. ಅಂದ್ರೆ ಬಟ್ ಏನಪ್ಪಾ ಅಂದ್ರೆ ಈಗ ನಮಗೆ ಆಳು ಸಿಗ್ತಿಲ್ಲ, ಸ ನಮ್ಮ ಸರಿ ಸಮಯಕ್ಕೆ ಸರಿಯಾಗಿ ಆಳು ಸಿಗ್ತಿಲ್ಲ. ಹಂಗಾಗಿ ನಾವು ಈಗಿನ ಒಂದು ಕೃಷಿ ಪದ್ಧತಿಯನ್ನ ಎಲ್ಲ ಆಧುನಿಕದ ಇದರಲ್ಲಿ ನಾವು ಮಾಡ್ಕೊಂಡು.
ಈ ಯಂತ್ರಗಳೆಲ್ಲ ಬಳಸಿ ಕೃಷಿ ಮಾಡ್ತಾ ಇದ್ದಾರೆ, ಗದ್ದೆ ಕೊಯ್ಲಾಗಿರ್ಬೋದು, ಈ ತರ ಎಲ್ಲ.
ಹ್ಮ್ ಹೌದೌದು.
ಇದು ಬಂದಿದ್ರಿಂದ ಜನಸಾಮಾನ್ಯರಿಗೆ ಕಷ್ಟ ಆಯ್ತು ಅಥವಾ ಉಪಕಾರ ಆಯ್ತು?
ಅಲ್ಲ, ಅದು ಬಂದಿರೋದ್ರಿಂದ ಜನಸಾಮಾನ್ಯರಿಗೆ ಒಳ್ಳೇದಾಗಿದೆ, ಬಿಟ್ರೆ ಕಷ್ಟ ಏನಾಗಿಲ್ಲ.
ಹ್ಮ್
ಅಂದ್ರೆ ನಮ್ಮ ಸಕಾಲಕ್ಕೆ ಸರಿಯಾಗಿ ನಮ್ಮ ಕೆಲಸ ಆಗ್ತದೆ ಆಗುತ್ತೆ.
ಈಗ ಆಳು ಹಚ್ಚಿ ಕೆಲಸ ಮಾಡ್ಬೇಕು ಅಂದ್ರೆ ಅದು ಟೈಮ್ ಪ್ರಕಾರ ಮಾಡ್ಬೇಕಾಗುತ್ತೆ. ಇದು ಮಿಷನ್ ಏನಿಲ್ಲ, ಇವತ್ತು ಮಾಡ್ಬೇಕಂದ್ರೆ ಇವತ್ತೇ ಮಾಡ್ಬೋದು, ಆಗ ಆಗ್ಬಿಡುತ್ತೆ.
ಹೇಳಿದ ಸಮಯದಲ್ಲಿ ಆಗ್ಬಿಡತ್ತೆ. ಹಾಗಾಗಿ ಆಧುನಿಕ ಕೃಷಿ, ವೈಜ್ಞಾನಿಕ ಕೃಷಿನೇ ಉತ್ತಮ ಅಂತ ಹೇಳ್ತೀರಿ.
ಉತ್ತಮ. ಮತ್ತೆ ಏನು ಮಾ ಅನಿವಾರ್ಯ ಅದು ಮಾಡ್ಲೇಬೇಕಾಗುತ್ತೆ.
ಈ ಅನಿವಾರ್ಯ ಪದ್ಧತಿಗೆ ಬಹಳಷ್ಟು ಶ್ರಮಿಕರು ಬೆಂದು ಹೋಗ್ತಾ ಇದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಐನೂರ ಆರ್ನೂರು ರೂಪಾಯಿ ಕೂಲಿ ತಗೊಂಡು ಜೀವನ ನಡೆಸುವಂತ ಬಹಳಷ್ಟು ಶ್ರಮಿಕರು ಅವರ ಕಗ್ಗೊಲೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಇದಕ್ಕೇನ್ ಹೇಳ್ತೀರಿ ನೀವು?
ಈಗ ಏನ ಅದು ಸತ್ಯ ನೀವು ಹೇಳೋದು. ಯಾಕಂದ್ರೆ ಈಗ ನಮಗೆ ಬೆಂಬಲ ಬೆಲೆ ಯಾವುದು ಸರ್ಕಾರ ಕೊಡ್ತಾ ಇಲ್ಲ. ಬೆಂಬಲ ಬೆಲೆ ಕೊಟ್ಟರೆ ಈಗ ನಮ್ಗೆ ಅಲ್ಲಿ ಸಿಗೋದು ಹತ್ತು ಸಾವಿರ ರೂಪಾಯಿ ಆದ್ರೆ ಇಲ್ಲಿ ಖರ್ಚು ಆರ್ನೂರು ಏಳ್ನೂರು ರೂಪಾಯಿ ಆಗುತ್ತೆ. ನಮ್ಗೆ ಲಾಭಾಂಶ ಏನಿಲ್ಲ. ಏನ್ ಮಾಡ್ಲಿಕ್ಕಾಗಲ್ಲ, ಮಿಷನ್ ಅಲ್ಲಿ ಮಾಡ್ಲೇಬೇಕಾಗುತ್ತೆ ಅನಿವಾರ್ಯ ಪದ್ಧತಿ. ಈಗ ಜನ ಕೂಲಿ ಬಂದ್ರೆ ಹತ್ತುವರೆ ಕೆಲ್ಸಕ್ಕೆ ಬರ್ತಾರೆ, ಐದು ಐದುವರೆ ಹೋಗ್ಬಿಡ್ತಾರೆ.
ನಾವು ಬದುಕ್ಬೇಕಂತ ಹೇಳಿದ್ರೆ ಬೇರೆಯವ್ರು ಯಾರಿಗೇನಾದ್ರೂ ಅಡ್ಡಿ ಇಲ್ಲ ಅನ್ನೋ ವಿಚಾರ ಇದು.
ಇದು ಹೌದೌದು.
ಆ, ಕೃಷಿ ಜೀವನದಲ್ಲಿ ಸಮಸ್ಯೆ ಅಂತ ಏನಿದೆ?
ಕೃಷಿ ಜೀವನದಲ್ಲಿ ಸಮಸ್ಯೆನೇ ಇರುತ್ತೆ. ಅಂದ್ರೆ ಏನ್ ನಾವು ಮಾಡಿದ ಬೆಳೆ ನಮ್ಗೆ ಲಾಸ್ಟ್ ಕೈಗೆ ಸಿಗ್ಬೇಕ, ಸಿಕ್ಕಿದ ಮೇಲೆ ನಮ್ಗೆ ಸಿಕ್ತು ಅಂತ. ಈಗ ನಾವು ವರ್ಷಡಿ ವರ್ಷ ಪೂರ್ತಿ ನಾವು ಕೆಲಸ ಮಾಡ್ತೀವಿ, ಬೆಳೆ ಹಾಕ್ತಿವಿ, ಅದು ಲಾಸ್ಟಿಗೆ ನಮ್ ಕೈಗೆ ಸಿಗೋದು. ಮಧ್ಯಂತರ ಹಾಳಾಯಿತು ಅಂದ್ರೆ ಮುಗೀತು ಕೃಷಿಯಲ್ಲಿ.
ಪ್ರಕೃತಿ ಉಪ ವಿಕೋಪಕ್ಕೆ ಬರ್ಬೋದು, ಮಳೆ ಹಾನಿ ಆಗಿರ್ಬೋದು,
ಪ್ರಕೃತಿ ವಿಕೋಪ ಇರ್ಬೋದು, ಮತ್ತೆ ಬೇರೆ ಮಳೆ ಹಾನಿ ಆಗಿರ್ಬೋದು, ಏನಾರು ಒಂದು ಹಾನಿ ಆಗಿರ್ಬೋದು, ಮಂಗನ ಕಾಟ ಆಗಿರ್ಬೋದು, ಏನಾರು ಆಗಿರ್ಬೋದು.
ಮಂಗನ್ ಕಾಟ ಆಗಿರತ್ತೆ.
ಹಂಗಿರೋದ್ರಿಂದ ಕೃಷಿನ ನಾವು ನಂಬ್ಕೊಂಡು ಇರೋದ್ರಿಂದ ಅದು ಲಾಸ್ಟಿಗೆ ಅದು ಹೇಳಲಿಕ್ಕಾಗಲ್ವ, ಆ ಹಾಳಾದ್ರೂ ಆಗ್ಬೋದು, ಒಳ್ಳೇದಾದ್ರೂ ಆಗ್ಬೋದು.
ಈ ಅಡಿಕೆ ಕೃಷಿ ಒಳಗೆ ಎಲೆ ಚುಕ್ಕಿ ರೋಗ ಅಂತ ತುಂಬಾ ದೊಡ್ಡ ಸಮಸ್ಯೆ ಕಾಡ್ತಾ ಇದೆ.
ಹೌದು.
ಅದಕ್ಕೆ ನಿಮ್ ಉಪಾಯ ಅಥವಾ ನಿಮಗೆ ಅನ್ಸಿದ್ದೇನು ಇದ್ರ ಬಗ್ಗೆ?
ಇಲ್ಲ, ಅದಕ್ಕೆ ಈಗ ಏನಪ್ಪಾ ಅಂದ್ರೆ ಮುಂಜೆ ಹಿಂದೆ ಎಲೆ ಚುಕ್ಕೆ ರೋಗ ಅಂದ್ರೆ ಮುಂಜೆ ಹಿಂದೆ ಇರಲ್ಲ, ನಮ್ಮ ಅಜ್ಜನ ಕಾಲದಲ್ಲೆಲ್ಲ ರೋಗ ಅನ್ನೋದೇ ಇರಲ್ಲ, ತೋಟಕ್ಕೆ ಔಷಧಿನ ಹೊಡಿತಿರಲ್ಲ. ಈಗ ಪ್ರತಿಯೊಬ್ಬರು ಅದಕ್ಕೆ ಅವಲಂಬಿತರಾಗ್ಬಿಟ್ಟಿದ್ದಾರೆ. ಔಷಧಿ ಹೊಡೆದಿಲ್ಲ ಅಂದ್ರೆ ತೋಟಕ್ಕೆ ಬರೋದಿಲ್ಲ. ಆದ್ರೂ ನಾವು ಔಷಧಿ ಹೊಡೆದಿದ್ದೀವಿ, ಆದ್ರೂ ಎಲೆ ಚುಕ್ಕೆ ರೋಗ ಮತ್ತೆ ಕೊಳೆ ರೋಗ ಬಂದಿದೆ. ಈಗ ಬಹಳಷ್ಟು ತೋಟಕ್ಕೆ ಬಂದಿದೆ, ನಮ್ದು ಒಂದೇ ಅನ್ನೋದಿಲ್ಲ, ಎಲ್ಲಾ ಕಡೆನೂ ಇದೆ.
ಏನ್ ಈ ಸಮಸ್ಯೆಗೆ ಪರಿಹಾರ ಅಂತ ಅನ್ಸತ್ ನಿಮಗೆ?
ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನಿಲ್ಲ. ನಾವೀಗ ಔಷಧಿ ಹೊಡಿತೀವಿ, ನಿಂತ್ರೆ ನಿಲ್ಬೋದು, ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಅದು ನಮ್ ಬೇರೆ ಪರ್ಯಾಯ ಏನು ಏನು ಮಾಡ್ಲಿಕ್ಕಾಗಲ್ಲ. ನಾವೀಗ ದನ ಗೊಬ್ಬರ, ಹಟ್ಟಿ ಗೊಬ್ಬರ ಹಾಕ್ತಿದೀವಿ, ಮತ್ತೆ ಮೇಲಾಗಿ ನೀರು ಸಕಾಲಕ್ಕೆ ನೀರು ಕೊಡ್ತಾ ಇದೀವಿ.
ನಿಮ್ಮ ಕೃಷಿ ಜೀವನದಲ್ಲಿ ನೀವು ರಸಗೊಬ್ಬರ ಬಳಸ್ತಾ ಇರೋದು ಸಾವಯವನೋ ರಾಸಾಯನಿಕ?
ಇಲ್ಲ, ರಾಸಾಯನಿಕ ಬಳಸಿಲ್ಲ, ಸಾವಯವನೇ ಬಳಸ್ತಾ ಇದೀವಿ, ರಾಸಾಯನಿಕ ಹಾಕಿಲ್ಲ.
ಸಾವಯವ ಬಳಸಿ ಕೃಷಿ ಮಾಡಿದ್ರೆ ಒಳ್ಳೇದು ಅಥವಾ ರಾಸಾಯನಿಕ?
ಸಾವಯವ ಮಾಡಿದ್ರೆ ಅದು ಬಾಳಿಕೆ ಬರುತ್ತೆ ಅಡಿಕೆ ತೋಟ. ಈಗ ರಾಸಾಯನಿಕ ಹಾಕಿದ್ರೆ ತಾತ್ಕಾಲಿಕ ಅದು.
ಎಷ್ಟು ವರ್ಷದ ತೋಟ ನಿಮ್ದು?
ನಮ್ದು ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷ ತೋಟ.
ಈ ತೋಟ ಪ್ರಾರಂಭ ಮಾಡಿ ಮುಂಚೆ ನಿಮ್ಮ ಅಜ್ಜವ್ರ ಕಾಲದಲ್ಲಿ ತೋಟ ಇತ್ತು?
ಅಜ್ಜರ ಕಾಲದಲ್ಲೂ ತೋಟ ಇತ್ತು.
ಹ್ಮ್.
ಅಜ್ಜರ ನಂತರ ನಾವು ಅಜ್ಜರ ನಂತರ ನಾವು ನಮ್ಮ ತಂದೆಯವರ ಕಾಲದಲ್ಲಿ ನಾವು ತೋಟ ಸ್ವಲ್ಪ ಜಾಸ್ತಿ ಮಾಡಿದ್ವಿ.
ನಿಮ್ಮ ಅಜ್ಜ ಅವರು ತೋಟ ಪ್ರಾರಂಭ ಮಾಡಿದ ವರ್ಷ ಯಾವ್ದಿರ್ಬೋದು? ಎಷ್ಟು ವರ್ಷದ ಹಿಂದೆ ತೋಟ ಪ್ರಾರಂಭ ಮಾಡಿದ್ದೀರಿ ನೀವು?
ಹ್ಮ್ ಹೆಚ್ಚು ಕಡಿಮೆ ನಲ್ವತ್ತು ವರ್ಷ ಇರ್ಬೋದು, ನಲ್ವತ್ತು ವರ್ಷದಲ್ಲಿ.
ಆ ತೋಟನು ನಿಮ್ಮ ಹತ್ರ ಇದೆ ಈಗ?
ಹಾ, ನಮ್ಮ ಹತ್ರ ನಮ್ಮ ಎಲ್ಲ ನಮ್ಮ ದಾಯವಾದಿಗಳು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಇದರಲ್ಲಿ ದಾಯಾದಿಗಳು, ಅವರು ಎಲ್ಲರ ಹತ್ರ ತೋಟ ಇದೆ, ಅದು ಸ್ವಲ್ಪ ಬಂದಿದೆ, ಎಲ್ಲ ಹಂಚ್ಕೊಂಡಿದ್ದೀವಿ ಹೆಚ್ಚು ಕಡಿಮೆ.
ದಾಯಾದಿಗಳು ಎಲ್ಲ ಹಂಚ್ಕೊಂಡಿದ್ದೀರಿ ನೀವು. ಮೂಲತಃ ನೀವು ಇದೇ ಊರ್ನವರ?
ಮೂಲತಃ ನಮ್ದು ಆವಿನಹಳ್ಳಿ, ಇದು ಹುಲ್ ಇದು ಆವಿನಹಳ್ಳಿ ಹತ್ರ ಕುಣಾಲ್ ಮಡಿಕೆ ಅಂತ ಬಂತು, ಅಲ್ಲಿದ್ದರು ನಮ್ಮ ಮೂಲತಃ ಅಜ್ಜರ್ದು.
ಹ್ಮ್
ಅಲ್ಲಿಂದ ಬಿಟ್ಟು ಇಲ್ಲಿ ಬಂದಿರೋದು ನಾವು.
ಈ ಕಡೆ ಬರಕ್ ಕಾರಣ ಏನಾದ್ರು ನಿಮಗ್ ಗೊತ್ತಿದ್ಯಾ?
ಆ ಇಲ್ಲ, ಕಾರಣ ಏನಿಲ್ಲ, ಅಲ್ಲಿ ಸ್ವಲ್ಪ ಜಾಗ ಕಡಿಮೆ ಇತ್ತು, ಅಲ್ಲಿ ಜನಸಂಖ್ಯೆನೂ ಜಾಸ್ತಿ ಆಯ್ತು, ಹಂಗಾಗಿ ಮತ್ತೆ ಅಲ್ಲಿ ಮುಳುಗಡೆ ಆಗಿದ್ದಲ್ಲ, ಮುಳುಗಡೆ ಏನಲ್ಲ, ಹಂಗೆ ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬಂದು ಬಂದಿರೋದು.
ಮುಳುಗಡೆ ಏನಲ್ಲ.
ಹೆಚ್ಚು ಕಡಿಮೆ ನಾವು ಒಟ್ಟಿಗೆ ಇರ್ಬೇಕಾದ್ರೆ ಒಂದು ಐವತ್ತು ಜನ ಕುಟುಂಬ ನಾವು ಒಟ್ಟಿಗೆ ಇದ್ವಿ ಅವಾಗ.
ಈಗ ನಾವು ನಿಮ್ ಮನೆಗೆ ಹೋಗಿದ್ವಿ, ನಿಮ್ ಮನೆ ಭಾಗದಲ್ಲಿ ಬಹಳ ಜನ ಏನ್ ಮಾತಾಡ್ತಾರೆ ಅಂತ ನಾವು ಸಹ ನೋಡಿದ್ವಿ.
ಹ್ಮ್ ಹ್ಮ್
ಒಂದೇ ತರದಲ್ಲಿ ಮೂರು ಜನ ಅಣ್ಣ ತಮ್ಮ ಸೇರಿ ಮನೆ ಕಟ್ಟಿದ್ದಾರೆ ಅಂತ ಹೇಳಿ, ಏನ್ ಆ ಉದ್ದೇಶ ಅಂತ?
ಹೌದು. ಉದ್ದೇಶ ಅಂದ್ರೆ ನಾವು ಐದು ಜನ ಅಣ್ಣ ತಮ್ಮಂದಿರು ಒಟ್ಟಿಗೆ ಇದ್ದೀವಿ. ಒಂದು ಹೋದ ಏಪ್ರಿಲ್ ತನಕ ಒಟ್ಟಿಗೆ ಇದ್ದೀವಿ.
ಒಟ್ಟು ಕುಟುಂಬದಲ್ಲಿ ಲಾಸ್ಟ್ ವರ್ಷ ತನಕನೂ ಇದ್ರ?
ಲಾಸ್ಟ್ ವರ್ಷ ತನಕ ಇದ್ದೀವಿ ಒಟ್ಟು ಕುಟುಂಬದಲ್ಲಿ. ನಾವು ಏನ್ ಮಾಡಿದೀವಿ ಅಂದ್ರೆ ಇಲ್ಲಿ ಮೂರು ಜನ ನಾವು ಸಪ್ರೇ ಮೂರು ಮನೆ ಒಟ್ಟಿಗೆ ಕಟ್ಟಿದ್ದೀವಿ. ಅಲ್ಲಿ ನಮ್ಮ ತಮ್ಮರು ಎರಡು ಜನ, ಸಾಗರದಲ್ಲಿ ಎರಡು ಜನ, ಅಲ್ಲಿ ಎರಡು ಮನೆ ಮಾಡಿದ್ದೀವಿ. ಅಂದ್ರೆ ಒಟ್ಟಿಗೆ ಐದು ಜನ ಇದ್ದು ಒಂದು ವರ್ಷ ಆಯ್ತು ನಾವು ಎಲ್ಲ ನಮ್ಮ ನಮ್ಮ ವ್ಯವಹಾರಗಳು ನಾವು ಡಿವೈಡ್ ಆಗಿ ಹ್ಮ್ ಒಟ್ಟಿಗೆ ಇದ್ವಿ.
ಈವರೆಗೆ ಒಟ್ಟಿಗಿದ್ರಿ ನೀವು ಐದ್ ಜನ ವ್ಯಾವಹಾರಿಕವಾಗೂ.
ಹಾ, ಐದು ಜನ ಒಟ್ಟಿಗೆ ಇದ್ವಿ, ವ್ಯವಹಾರಿಕವಾಗಿ ಒಟ್ಟಿಗೆ ಇದ್ವಿ.
ಈಗೆಲ್ಲ ಸಪ್ರೇಟ್ ಮಾಡಿದಾಗ ಈ ಮನೆ ಏನ್ ಕಾನ್ಸೆಪ್ಟ್ ನೀವು ಒಂದೇ ತರ ಕಟ್ಟಬೇಕು ಅಂತ,
ಅಂದ್ರೆ ನಾವು ಅಣ್ಣ ತಮ್ಮದಿರೋ ಅಂದಾಗ ಒಂದೇ ತರ ಇರಬೇಕು, ಯಾರು ಬೆಟ್ಟು ಮಾಡಿ ನಮ್ಗೆ ತೋರಿಸಬಾರ್ದು. ನಾವು ಒಗ್ಗಟ್ಟನ್ನ ಹೆಂಗೆ ಅನ್ನೋ ತೋರ್ಸ್ಬೇಕು ಅಂದ್ರೆ ನಾವು ಒಟ್ಟಿಗೆ ಮಾಡಿ ಒಂದೇ ತರ ಮನೆ ಮಾಡಿದ್ವಿ, ಯಾರಿಗೂ ಭೇದ ಭಾವ ಆಗಬಾರ್ದು.
ಇದಕ್ಕೆ ನಿಮ್ ಪ್ರೇರಣೆ ಯಾರು?
ಪ್ರೇರಣೆ ನಮ್ಮ ತಂದೆ ಮತ್ತೆ ತಾಯಿನೇ.
ಏನ್ ಹೇಳಿದ್ರು ಆತರ?
ಅಂದ್ರೆ ಏನಿಲ್ಲ, ಈಗ ಒಂದು ತಂದೆಗೆ ನಾವು ಆರು ಜನ ಮಕ್ಕಳಿದ್ದಾಗ ಆ ಒಬ್ಬ ಬೇರೆ ಇದು ಒಂದೇ ತರ ಇರ್ಬೇಕು, ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಡಿಮೆ ಆಗ್ಬಾರ್ದು ಅಂತ. ಯಾಕಂದ್ರೆ ನಮ್ಮ ತಂದೆ ತರನೇ ನಂದು ಒಂದು ಪಾಲಿಸಿ ಅದೇ ತರನೇ ಇತ್ತು. ನಾನು ಹಿರಿಯ ಮಗ ನಮ್ಮ ತಂದೆಗೆ, ನಾವೇ ದೊಡ್ಡವರು.
ನೀವೇ ದೊಡ್ಡವರು,
ನನ್ನ ಇದು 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 ಎಸ್ಟಿಮೇಟ್ ಅದೇ ತರನೇ ಇತ್ತು. ನಾವು ಒಂದೇ ತರ ಇರ್ಬೇಕು, ನಾವು ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಡಿಮೆ ಆಗ್ಬಾರ್ದು.
ನಿಮ್ ಮಾತೆಲ್ಲ ಕೇಳ್ತಾರ ಅಣ್ಣ ತಮ್ಮ?
ನಾವೆಲ್ಲ ಒಟ್ಟಿಗೆ ಏನೇ ಒಂದು ಇದಾದ್ರು ನಾವು ಒಟ್ಟಿಗೆ ಕೇಳಿ ಇಲ್ಲಿ ತನಕ ಮಾಡ್ಕೊಂಡ್ ಬಂದಿದ್ದೀವಿ.
ಈ ಒಂದು ಜ ಜಗತ್ತಲ್ಲಿ ಆಸ್ತಿ ಅಂತಸ್ತು ದುಡ್ಡು ಕಾಸು ಅಂದಾಗ ಹೊಡೆದಾಟ, ಜಗಳ, ಭೇದ, ತಾತ್ಸಾರ ಇವೆಲ್ಲ ಬರುತ್ತೆ.
ಹ್ಮ್ ಹ್ಮ್ ಜಗಳ ಹೌದು ಹೌದು.
ನಿಮ್ ಜೀವನದಲ್ಲಿ ಹೇಗಿದೆ?
ಇಲ್ಲ
ನಿಮಿಗೂ ಆಸ್ತಿ ಇದೆ, ದುಡ್ಡು ಕಾಸಿದೆ, ಎಲ್ಲ ಇದ್ರು ನೀವು ಒಟ್ಟಿಗಿದ್ದೀರಿ ಅಂತ ಹೇಳಿದ್ರೆ ಏನು ಆತರ ಏನು ಬಂದಿಲ್ವಾ ಅಂತ?
ಇಲ್ಲ ಹಾ ಇಲ್ಲ ಆ ಥರ ಏನಿಲ್ಲ. ನಮ್ಮ ಒಂದು ಕುಟುಂಬದಲ್ಲಿ ನಾವು ಒಟ್ಟಿಗೆ ಇದ್ದು ಎಲ್ಲರೂ ಒಂದು ಚಂದವಾಗಿ ಇದ್ದು ನಾವು ಎಲ್ಲರೂ ಒಟ್ಟು ಯಾವ ಬೇರೆ ಯಾಕಂದ್ರೆ ಈಗ ಯಾವಾಗಿದ್ರು ಅದೊಂದು ಈಗಿನ ಒಂದು ಪದ್ಧತಿ ಇದೆ.
ಮತ್ತೆ ಬೇರೆ ಯಾಕಾದ್ರಿ ಅಂತ ನನ್ ಪ್ರಶ್ನೆ.
ಈಗ ನಾ ಎರಡು ಜನ ಅಣ್ಣ ತಮ್ಮ ಇದ್ದಾಗ ಒಂದಲ್ಲ ಒಂದು ದಿವಸ ಬೇರೆ ಆಗ್ಬೇಕು ಅನ್ನೋದು ಇದು ಇದ್ದೇ ಇದೆ. ಆ ಕಾರಣಕ್ಕಾಗಿ ನಾವು ಬೇರೆ ಆಗ್ಬೇಕಾದ್ರೆ ಒಂದು ಒಂದು ಏನಾದ್ರು ಒಂದು ಸಾಧನೆ ಮಾಡಿ ಬೇರೆ ಆಗ್ಬೇಕು ಅನ್ನೋದು ಒಂದಿತ್ತು. ಅಂದ್ರೆ ಸಾಧನೆ ಏನಪ್ಪಾ ಅಂದ್ರೆ ನಮ್ಮ ಮನೆ ಕಟ್ಟಿದ್ದೀವಿ, ಮನೆ ಕಟ್ಟಿದ್ದೆ ಅದೊಂದು ದೊಡ್ಡ ನಮ್ಮ ಸಾಧನೆ.
ಹ್ಮ್
ಅದು ಕಟ್ಟಿ ನಾವೆಲ್ಲರೂ ಚಂದವಾಗಿ ಇದ್ದು ಈಗಲೂ ಚೆನ್ನಾಗಿದ್ದೀವಿ. ಎಲ್ಲ ಒಬ್ರಿಗೊಬ್ರು ಒಂದು ಅನಿಲ್
ಚೆನ್ನಾಗಿರ್ಬೇಕಾದ್ರೆ ಬೇರೆ ಆದ್ರೆ ಚೆನ್ನಾಗಿ ಯಾವಾಗ್ಲೂ ಇರ್ತೀವಿ ಅನ್ನೋ ಉದ್ದೇಶ ಇರ್ಬೇಕು.
ಯಾವಾಗಲೂ ಉದ್ದೇಶ ಇರ್ಬೇಕು. ಹಂಗಾಗಿ ನಾವು ಈಗಲೂ ಹಂಗೆ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಎಲ್ಲರೂ ಚೆನ್ನಾಗಿದ್ದೀವಿ.
ಎಷ್ಟು ಖರ್ಚಾಯ್ತು ನಿಮ್ ಮೂರ್ ಮನೆ? ಕೇಳಬಾರ್ದು ಒಬ್ಬರ ಮನೆ ಖರ್ಚು,
ಹೌದಾ? ಇಲ್ಲ, ನಾನು ಅದನ್ನ ನಾವು ಇವತ್ತಿಗೆ ಕೂಡ್ಸ, ಯಾಕಂದ್ರೆ ನಾವು ಒಂದ್ ಏನೇ ಮಾಡಿದ್ರು ಅದ್ ನಮಗ ನಮಗ್ ಮಾತ್ರ ಗೊತ್ತಿರ್ಬೇಕು, ಬಿಟ್ರೆ ಬೇರೆ ಇದಾಗ್ಬಾರ್ದು ಅಂತ ನಾವು
ಹೊರಗಿನ ಜೊತೆಗೆ ಜಗತ್ತಿಗೆ ಗೊತ್ತಾಗ್ಬಾರ್ದು.
ಆಗ ಆಗ್ಬಾರ್ದು ಅಂತ ಆಗ್ಬೇಕು ಆಗ್ಬಾರ್ದು ಅನ್ನೋದೇನಿಲ್ಲ. ಅಂದ್ರೆ ನಾವು ಅದು ಯಾವ್ದು ಲೆಕ್ಕ ಇಟ್ಟಿಲ್ಲ, ಅದು ನಾವು ಎಲ್ಲ ಶ್ರಮದಿಂದನೇ ನಾವು ಮಾಡಿರೋ ಅಂಥದ್ದು ಮನೆ ಕಟ್ಟಿರೋದು.
ದುಡ್ಡಿನ ಲೆಕ್ಕ ಇಟ್ಟು ಯಾವುದೇ ಕೆಲಸ ಮಾಡಿಲ್ಲ.
ಯಾವುದೇ ಕೆಲಸ ಮಾಡಿಲ್ಲ, ದುಡ್ಡಿನ ಲೆಕ್ಕ ಇಟ್ಟು ಯಾವುದೇ ಕೆಲಸ ಮಾಡಿಲ್ಲ ನಾವು. ಹ್ಮ್.
ನಮಗೆ ನಮಗೆ ಬಹಳ ಜನ ತುಂಬಾ ಜನ ಕೇಳ್ತಾರೆ.
ನಿಮ್
ಈಗ ರೋಡಲ್ಲಿ ಹೋಗೋರು ನಿಂತು ನೋಡ್ಕೊಂಡು ಹೋಗ್ತಾರೆ, ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಮೂರ್ ಜನ ಒಟ್ಟಿಗೆ ಕಟ್ಟಿದ್ದಾರೆ, ಮೂರ್ ಜನ ಅಣ್ಣ ತಮ್ಮಂದಿರ್ಬೇಕು ಅಂತ. ಹ್ಮ್
ಮೂರ್ ಜನ ಒಟ್ಟಿಗೆ ಕಟ್ಟೋದಲ್ದೆ ಮೂರು ಜನ ಒಂದೇ ತರ ಕಟ್ಟಿ, ಒಂದೇ ತರ ಬಣ್ಣ ಹೊಡೆಸಿ, ಒಂದೇ ತರ ವಾಸ್ತು ಬಾಗ್ಲು ಎಲ್ಲಾ ಸರಿಸಮವಾಗಿ ಎಲ್ಲ ಸಿಗ್ಬೇಕಲ್ಲ.
ಹ್ಮ್ ಹಾ ಹೌದು, ಹಾ ಹೌದೌದು.
ಅದು ಹೊಂಚದ್ದು ಎಷ್ಟ್ ಎಷ್ಟೇ ಟೈಮ್ ಹಿಡಿತು ಮನೆ ಕಟ್ಟಕ್ಕೆ?
ಮನೆ ಕಟ್ಟಕ್ಕೆ ಎರಡು ವರ್ಷ ಟೈಮ್ ಹಿಡಿತು. ಎರಡು ವರ್ಷದಲ್ಲಿ ಮಾಡಿದ್ವಿ, ಎರಡೂವರೆ ವರ್ಷ ಆಯ್ತು.
ಈ ಮನೆ ನೋಡಿ ಯಾರ
ಅಂದ್ರೆ ಎರಡು ಎರಡು ವರ್ಷದೊಳಗೆ ಆಗ್ತಿತ್ತು. ಆ ಮಧ್ಯದಲ್ಲಿ ನಮ್ಮ ತಂದೆ ತೀರ್ಕೊಬಿಟ್ರು. ಹಂಗಾಗಿ ಹಾ ತಂದೆ ತೀರ್ಕೊಬಿಟ್ರು.
ಈ ಮನೆ ಕಟ್ಟಕ್ ಪ್ರಾರಂಭ ಮಾಡಿದ್ಮೇಲೆ ತಂದೆ ತೀರ್ಕೊಂಡು
ಗೃಹ ಪ್ರವೇಶ ಮಾಡ್ಬೇಕು ಅಂತ ಇದ್ದೀವಿ, ಅಷ್ಟರೊಳಗೆ ನಮ್ಮ ತಂದೆ ತೀರ್ಕೊಬಿಟ್ರು. ಅದು ನಮ್ಗೆ ದೊಡ್ಡದು ಒಂದು ನಮ್ಮ ಸಂಸಾರಕ್ಕೆ ಹೊಡೆತ ಬಿದ್ದುಬಿಡ್ತು ಅವಾಗ. ಹಂಗಾಗಿ ಅದೊಂದು ಸಮಸ್ಯೆ ಆಗ್ಬಿಡುತ್ತೆ ನಮಗೆ.
ಆಸೆ ಕಟ್ಟಿ ಮನೆ ಕಟ್ಟಿಸಿದ ತಂದೆ ನೋಡಿಲ್ಲ ಅನ್ನೋ ದುಃಖ ಇದೆ.
ಹೌದು, ದುಃಖ ಇದೆ, ಈಗಲೂ ಇದೆ ನಮ್ಗೆ. ಅದೊಂದು ನೆನಪಾದ್ರೆ ಈಗಲೂ ದುಃಖ ಇದೆ. ಅದಕ್ಕೆ ನಮ್ಮ ತಂದೆ ಇವತ್ತು ನೆನಸ ನೆನೆಸ್ಕೊಂತೀವಿ ಇವತ್ತಿಗೂ. ಹ್ಮ್ ಇದು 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 ಎಲ್ಲದ್ರ ಹ್ಮ್ ಹೌದು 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 ಹೌದು.
ಮೂರ್ ಮಕ್ಕಳಿಗೆ ಒಂದೇ ಮನೆಯಲ್ಲಿ ಸುಖವಾಗಿ ನೋಡ್ಬೇಕು ಅಂತ ಅನ್ಕೊಂಡಿದ್ದ ತಂದೆ ನೋಡಿಲ್ಲ ಅನ್ನೋ ಕೊರಗ್ ನಿಮಗ್ ಕಾಡ್ತಾ ಇದೆ.
ನಮ್ ಕಾಡ್ ಕಾಡ್ತಾನೆ ಇದೆ ನಮ್ಗೆ ಇವತ್ತು. ತಂದೆ ತಾಯಿನೇ ದೇವರು ನಮಗೆ ಮೇನ್, ಅವರೇ ನಮಗೆ ಮೊದಲ ದೇವರು. ಅವರು ನಮ್ಗೆ ಅವ್ರ ಆಶೀರ್ವಾದ ಮಾಡಿದ್ರೆ ನಾವು ಇವತ್ತು ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಒಂದ್ ಕಡೆ ಅವ್ರು ಪಟ್ಟಂತ ಆಸೆ ಈಡೇರಿಸಿದೀನ ಅನ್ನುವಂತ ಒಂದು ಸಂತೋಷ ಮನಸ್ಸಲ್ಲಿದೆ.
ಹಾ ಮನ್ಸಲ್ಲಿ ಮನ್ಸಲ್ಲಿದೆ. ಅವರು ಏನೇ ಮಾಡಿದ್ರು ನಾವೆಲ್ಲ ಐದು ಜನ ಅಣ್ಣ ತಮ್ಮಂದಿರು ಒಟ್ಟಿಗಿದ್ದು ಅದೊಂದು ಆಸೆ ಈಡೇರಿಸಿದ ಅನ್ನೋದು ನಮ್ಗೆ ಇವತ್ತು ಒಂದು ಮನಸ್ಸಲ್ಲಿ ಖುಷಿ ಇದೆ.
ಏನ್ ಸಾವು ಆತರ ಬಂತಲ್ಲ
ಅದು ಬೆಳಿಗ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಆಗಿದ್ದು, ಮತ್ತೆ ಬೇರೆ ಏನಲ್ಲ. ಯಾವ್ದು ಅವ್ರಿಗೆ ಯಾವುದೇ ಒಂದು ಕಾಯಿಲೆ ಏನೂ ಇದಿಲ್ಲ. ಬೆಳಿಗ್ಗೆನೆ ಆರೂವರೆ ಏಳು ಗಂಟೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು.
ಬೆಳಗಿನ ಜಾವ.
ಹಾ ಬೆಳಗಿನ ಜೀವನದಲ್ಲಿ.
ಏನು ಏನ್ ಮಾಡಿದ್ರಿ ಆ ಸಂದರ್ಭದಲ್ಲಿ?
ಆ ಸಂದರ್ಭದಲ್ಲಿ ತಕ್ಷಣ ನಾವು ಸಾಗರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡ್ವಿ.
ತಕ್ಷಣ
ಅಲ್ಲಿ ಡಾಕ್ಟ್ರು ನೋಡಿದರು, ಇಲ್ಲ ಹೋಗ್ಬಿಟ್ಟಿದೆ, ನೀವು
ನೀವು ಕರ್ಕೊಂಡು ಹೋಗೋದ್ರೊಳಗೆ ಜೀವ ಹೋಗಿ
ಜೀವ ಹೋಗ್ಬಿಟ್ಟಿದೆ, ಮನೇಲೆ ಹೋಗ್ಬಿಟ್ಟಿತ್ತು. ಅಷ್ಟರೊಳಗೆ ಅವರು ಇಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳಿ ವಾಪಸ್ ಕರ್ಕೊಂಡ್ಬಂದ್ವಿ.
ಆ ದುಃಖ ಈಗ್ಲೂ ಮನ್ಸ್.
ಈಗ ಇದೆ ನಮ್ಗೆ ಈಗಲೂ ದುಃಖ ಇದೆ. ಇದೆಲ್ಲ ನಮ್ಮ ತಂದೆದೇ, ಮತ್ತೆ ನಮ್ದೇ ಏನಿಲ್ಲ. ಈಗ ನಮ್ದು ಏನಪ್ಪಾ ಅಂದ್ರೆ ನಮ್ ನಿನ್ನ ನಮ್ಮ ಮಕ್ಕಳ ಇದಕ್ಕೆ ನಾವು ಮುಂದೆ ಇದು ಮಾಡ್ಬೇಕು ಬಿಟ್ರೆ,
ನಾರಿ ಲೋಕಪ್ಪ ಅವರ ಯಶಸ್ಸಿನ ಹಿಂದೆ ಯಾರಿದ್ದಾರೆ ಅಂತ ಕೇಳಿದ್ರೆ ಉತ್ತರ ಏನು?
ಅಂದ್ರೆ ಈಗ ಕೃಷಿ ಚಟುವಟಿಕೆ ಇರ್ಬೋದು, ನನ್ನ ಮನೆ ವ್ಯಾವಹಾರಿಕವಾಗಿರ್ಬೋದು, ನಮ್ಮ ತಂದೆ ತಾಯಿನೇ ನಮ್ಮ ನಮ್ಮ ಹಿಂದೆ ಇರೋದು.
ನಿಮ್ಮ ಯಶಸ್ಸಿನ ಹಿಂದೆ ನಿಮ್ ತಂದೆ ತಾಯಿ.
ಹ ತಂದೆ ತಾಯಿ ಮತ್ತೆ ನಮ್ಮ ಅಣ್ಣ ತಮ್ಮದಿರು. ಮತ್ತೆ ನಮ್ಮ ರಾಜಕೀಯವಾಗಿ ಹೇಳ್ಬೇಕು ಅಂದ್ರೆ ಆವಾಗಲೇ ಹೇಳಿದೆ, ನಮಗೆ ರಾಜಕೀಯವಾಗಿ ನಾವು ಬರ್ಲಿಕ್ಕೆ ಕಾರಣ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಅರುಣ್ ಪ್ರಸಾದ್ ಮತ್ತೆ ಕಾವೂರು ತಿಮ್ಮಪ್ಪನವರು.
ಸತತ ಐದಾರು ಸತಿ ನೆನಪು ಮಾಡಿದ್ರಿ ಎರಡ್ ಹೆಸರು, ಏನಷ್ಟು ಕಾರಣ?
ಹ್ಮ್ ಆ, ಇಲ್ಲ ಅದು ಹೌದು. ಯಾಕಂದ್ರೆ ಅರುಣ್ ಪ್ರಸಾದ್ ಜೊತೆಗೆ ಈಗ ಹೇಳ್ಬಾರ್ದು, ಅದು ಅಲ್ಲ ಹೇಳಲೇಬೇಕಾಗುತ್ತೆ. ಗನ್ನಿ ಸಾಬೂರ್ ಅಂತ ಎಡಳಿಲಿ ಇದ್ರು ಅವ್ರು. ನಾನು ಆವಾಗ ಚಿಕ್ಕ ಹುಡುಗ, ಹತ್ತೊಂಬತ್ತನೇ ವರ್ಷಕ್ಕೆ ನಾನು ರಾಜಕೀಯ ಬಂದಿದ್ದು. ನನ್ನನ್ನು ಬಹಳ ಪ್ರೀತಿಯಿಂದ ಕಾಣೋರು ಅವರೆಲ್ಲರೂ. ಆ ಎಡಳಿಲಿ ಅಮೀರ್ ಅಮೀರಣ್ಣ ಇರ್ಬೋದು, ಗನ್ನಿ ಸಾಬ್ರು, ಇವರೆಲ್ಲರೂ ಅಷ್ಟೇ. ಗಂಗಾಧರ್ ಅಂತ ಇದ್ರು, ಗೇಟ್ ಗಂಗಾಧರ್ ಅಂತ, ಅವರೆಲ್ಲರೂ ನನ್ನನ್ನು ಬಹಳ ಆಸೆ ಮಾಡೋರು. ಅಂದ್ರೆ ಹೆಚ್ಚಿನಾಗಿ ನಂಗೆ ಒತ್ತು ಕೊಟ್ಟು ರಾಜಕೀಯವಾಗಿ ಬರ್ಲಿಕ್ಕೆ ಕಾರಣನೇ ಅರುಣ್ ಪ್ರಸಾದ್ ಅವರು.
ಈ
ಏನ್ ಯಾವ ತರ ಕೃತಜ್ಞತೆ ಸಲ್ಲಿಸಕ್ ಇಷ್ಟಪಡ್ತೀರ ಅವರಿಗೆ?
ಅವರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸಬಹುದು. ನನಗೆ ಇವತ್ತು ಯಾವುದೇ ನಾನು ಅವರು ಬಂದಿರೋ ಹಾದಿಲೇ ನಾನು ಬಂದಿದ್ದೇನೆ. ಒಂದು ಯಾವುದೇ ಒಂದು ಲಂಚ ತಗೊಳದಿತ್ತಿ ಏನೋ ಒಂದು ವಿಶ್ವಾಸ ಗಳಿಸ್ಕೊಂಡು ಇವತ್ತಿಗೂ ನಾನು ಈಗಲೂ ಇದ್ದೇನೆ.
ಜನರ ವಿಶ್ವಾಸ ಗಳಿಸ್ಕೊಂಡು ಬ
ಅವರ ಒಂದು ಭೇಟಿ ಆಗ್ತಾ ಇರ್ತೀವಿ.
ಭೇಟಿ ಆಗ್ತಾ ಇರ್ತೀರಾ?
ಇವ ಇವತ್ತು ಬೆಳಿಗ್ಗೆ ಯಾವುದೋ ಒಂದು ವಿಚಾರಕ್ಕೆ ಫೋನ್ ಮಾಡಿದ್ದೆ ನಾನು, ಭೇಟಿಯಾಗಿ ಮಾತಾಡ್ತಾನೆ ಇರ್ತೀನಿ ನಾನು ರಾಜಕೀಯವಾಗಿ.
ಈಗ ಮುಕ್ತ ಮನಸ್ಸಿನಿಂದ ನಮ್ಮ ನಾರಿ ಲೋಕಪ್ಪರವರು ಕೃಷಿ ಜೀವನ, ರಾಜಕೀಯ ಜೀವನ, ಆ, ಮನೆ ಜೀವನ ಎಲ್ಲ ಮುಕ್ತವಾಗಿ ಹಂಚ್ಕೊಂಡ್ರು.
ಹ್ಮ್
ಸಂತೋಷದ ಸಂದರ್ಭ ಬಂತು, ದುಃಖದ ಸಂದರ್ಭ ಬಂತು, ಎಲ್ಲವೂ ಮುಕ್ತ ಮನಸ್ಸಿಂದ ಹಂಚ್ಕೊಂಡಿದ್ದಾರೆ.
ಹ್ಮ್
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಇದು ಅನಿರಿ ಇವತ್ತಿನ ಒಂದು ಭೇಟಿ ನಮ್ಮ ವೀಕ್ಷಕರು ಅನಿರೀಕ್ಷಿತವಾಗಿ ನನ್ನನ್ನು ಭೇಟಿ ಮಾಡಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಅವರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗೋದಿಲ್ಲ. ಇದೇ ತರ ವಿಶ್ವಾಸ ಮುಂದೆ ಇರ್ಲಿ ಅಂತ ಹೇಳ್ತಾ ನನ್ನನ್ನು ಈ ಕರೆಸಿ ವೀಕ್ಷ ಇದು
ಮಾತಾಡಿಸಿದ್ವಿ.
ಮಾತಾಡಿಸಿದಕ್ಕೆ ಅವರಿಗೆ ತುಂಬಾ ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಾರಿ ಲೋಕಪ್ಪರವರಿಗೆ ಭೇಟಿ ಮಾಡಿದ್ವಿ. ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿ, ನಮ್ಮ ಹತ್ತಿರದ ಊರಿನವರು, ನಮ್ಮದೇ ಎಡೇಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಈಗ ಹಾಲಿ ಉಪಾಧ್ಯಕ್ಷರ ಸೇವೆ ಸಲ್ಲಿಸುತ್ತಿರುವಂತಹ ನಾರಿ ಲೋಕಪ್ಪರವರು ಸುತ್ತ ಹತ್ತು ಹಳ್ಳಿಗೂ ಪರಿಚಯ ಇರುವಂತಹ ವ್ಯಕ್ತಿ. ಯಾವುದೇ ತರಹದ ಆಮಿಷ ಆಸೆಗೆ ಒಳಗೊಂಡದೆ, ಯಾವುದೇ ತರಹದ ಯಾವುದೇ ಒಂದು ದುರುದ್ದೇಶ ಇಲ್ಲದೆ, ಎಲ್ಲರ ಬಳಿ ಸೌಹಾರ್ದತವಾಗಿ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರ ಜೊತೆಗೆ ಅತಿ ವಿಶ್ವಾಸದಿಂದ ಜೀವನ ನಡೆಸುತ್ತಿರುವಂತಹ ನಾರಿ ಲೋಕಪ್ಪರವರ ಈ ದಿನದ ಭೇಟಿ ಆ ನಿಜಕ್ಕೂ ನಮಗೆ ಹರ್ಷ ತಂದಿದೆ. ಆ ಮುಂದಿನ ದಿನಮಾನಗಳಲ್ಲಿ ಆ ಭಗವಂತ ಇವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು ನೀಡಿ ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಹುದ್ದೆಯು ಇವರಿಗೆ ಲಭಿಸಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಸ್ತ್.